DFನ ಕೈಲಿ ಒಂದು ಕ್ಯಾಮ್ರಾ ಇತ್ತು ಒಳ್ಳೆ, ಅವರೆಲ್ಲೋ ಫಾರಿನ್ ಇದು ಹೋಗಿ ಬಂದಾಗ ತಂದದ್ದು.
ಹ್ಮ್
ಅವ್ರ ಕೈಲೊಂದು ಕ್ಯಾಮ್ರಾ ಇತ್ತು. ಅದು ತಿರುಗಿ ಕಿವಿಯಲ್ಲಿ ಅದು ಅಗಲಿಸಿ ಸಿಟ್ಟಲ್ಲಿ ಹಿಂಗೆ ನೋಡುವಾಗ ಒಳ್ಳೆ ಆಫ್ರಿಕಾ ಆನೆ ಕಂಡಂಗೆ ಕಾಣ್ತಿತ್ತು. ಇದರ ಮೇಲೆ ಆ ಕೋಡಿಗೂ ಅದರ ಸೈಜಿಗೂ ಇದರಲ್ಲಿ ಹಿಂಗೆ ಕಾಣ್ತಾಯಿತ್ತು. ಅದರಲ್ಲಿ ಹಂಗೆ ಮೆಲ್ಲ ಮೆಲ್ಲೆ ಅದು ಹೆಜ್ಜೆ ಹಿಂಗೆ ಮೆಟ್ಟುತ್ತಾ ಸಿಟ್ಟಲ್ಲಿ ಉಂಟು. ಎರಡು ಗುಂಡು ಬಿದ್ದದಲ್ಲ, ಕಿವಿಗೊಂದು ಕಣ್ಣದ ಇಲ್ಲಿಗೊಂದು ಹೊಡೆದದು.
ಹ್ಮ್
ಇದರಲ್ಲಿ ಭಾಳ ಇದು ಫುಲ್ ಮಸ್ತಲ್ಲಿತ್ತು ಆನೆ, ಫುಲ್ ಮಸ್ತಲ್ಲಿತ್ತು. ತಂದು ಕ್ರಾಲ್ ಒಳಗಡೆ ಹೆಂಗೋ ಕಷ್ಟಪಟ್ಟು ಕ್ರಾಲ್ ಒಳಗಡೆ ಹಾಕಿದೋ. ಕ್ರಾಲ್ ಒಳಗಡೆ ಹಾಕಿ ಆದರೆ ಏನೋ ಪುಣ್ಯ ನಮ್ಮದು ಚೆನ್ನಾಗಿತ್ತು. ಅದನ್ನೇ ಸಿಟ್ಟಲ್ಲಿ ಅದನ್ನು ಹೊಡೆದು ಇದನ್ನು ಹೊಡೆದು ಕೊನೆ ಹತ್ತಿ ಕಾಲನ್ನ ಎತ್ತಿ ಕ್ರಾಲದ ಮೇಲಿಂದ ಹಾಕಿಬಿಡ್ತು. ಪುಣ್ಯಕ್ಕೆ ಇದರಲ್ಲಿ ಆ ಹೊಟ್ಟೆ ಈ ಭಾಗ ಕೂತ್ಬಿಡ್ತು, ಮೇಲೆದು ಪೋಲು ಮುರಿದಿಲ್ಲ. ಇದರಲ್ಲಿ ಎರಡು ಕಾಲು ಹೊರಗೆ ಹಾಕ್ಬಿಡ್ತು. ಆಮೇಲೆ ತಲೆ ಭಾಗ ಎಲ್ಲ ಹೊರಗೆ, ಕಾಲು ಹೊರಗೆ, ಹಿಂದೆ ಭಾಗ ಒಳಗೆ. ಹಿಂದೆ ಭಾಗ ನೆಲಕ್ಕಿಲ್ಲ, ಮುಂದೆ ಭಾಗ ಆನೆ ಯಾರಕ್ಕಾಗಲ್ಲ. ಮೇಲೆದು ಪೋಲು ದಪ್ಪ ಇತ್ತು ಪುಣ್ಯಕ್ಕೆ. ಆ ಮೇಲೆದು ಪೋಲು ಮುರಿದೋಗಿ ಅದೇನಾದರೂ ಕೆಳಗೆ ಕುಸಿದಿದ್ರೆ ಆನೆ ಇಲ್ಲ ಹೊರಗೆ.
ಆನೆಗಳು ಸರ್, ಈಗ ಬಲರಾಮ ಆನೆ ಎಲ್ಲ ನಿಮ್ಮ ನೇತೃತ್ವದಲ್ಲೇ ಕ್ಯಾಪ್ಚರ್ ಮಾಡಿದಂಥ ಆನೆಗಳು.
ಈಗ ಒಂದು ಅಂತೇಳಿದರೆ ಬಲರಾಮ ಆಗ ಸುಮಾರು ಆನೆಗಳು ಹಿಡಿದೋ ನಾವು. ಫಸ್ಟು ನಾವು ಹಿಡಿದದ್ದು ಏನು ಅಂತೇಳಿದರೆ ಇವ್ರದ್ದು ಇಲಾಖೆಯಲ್ಲಿ ಟ್ರಾನ್ಸ್ಲೊಕೇಶನ್ ಅಂತ, ಸ್ಥಳಾಂತರ.
ಟ್ರಾನ್ಸ್ಲೊಕೇಶನ್, ಸ್ಥಳಾಂತರ ಮಾಡೋದು.
ಸೊ ಅಲ್ಲಿ ಕಟ್ಟೇಪುರ ಆ ಏರಿಯಾದಲ್ಲಿ ಹಾಸನ ವಿಭಾಗ ಈ ಕಡೆ ಹೇಮಾವತಿ ಬ್ಯಾಕ್ ವಾಟರ್ದು ಈಚೆ ಆಚೆ ಬೆಳೆ ನಾಶಕ್ಕೆ ಹೋಗ್ತಿದ್ದಂಥ ಆನೆಗಳನ್ನ ಹಿಡಿದುಬಿಟ್ಟು ಬೇರೆ ಜಾಗಕ್ಕೆ ಸ್ಥಳಾಂತರ ಮಾಡೋದು ಅಂತ.
ಹ್ಮ್ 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 ಹಾಂ ಹಾಂ ಹ್ಮ್ ಹ್ಮ್
ಸೊ ಹಾಗೆ ಫಸ್ಟು ನಾವು ಹಿಡಿದಿದ್ದು.
ಹ್ಮ್ ಹ್ಮ್
ಫಸ್ಟು 8 ಆನೆ ಹಿಡಿದು, 8 ಆನೆ ಹಿಡಿದು ತಗೊಂಡೋಗಿ ಲಾರಿಯಲ್ಲಿ ಸಾಗಿಸಿ ತಗೊಂಡೋಗಿ ಕಾಕನಕೋಟೆ ಫಾರೆಸ್ಟು, ಆ ಕಡೆ MM ಹಿಲ್ಸು, ಆ ಕಡೆ ಫಾರೆಸ್ಟಿಗೆ ಬಿಡೋದು.
ಹ್ಮ್
ಈಗ ನನ್ನ ಪೀರಿಯಡ್ನಲ್ಲಿ ನಾನು ಇದು ತಗೊಂಡೋಗಿ ಇದನ್ನೆಲ್ಲ ಸ್ವಲ್ಪ ಆಳವಾಗಿ ಅಧ್ಯಯನ ಮಾಡೋದೊಂದು ಇದಿತ್ತು ನನಗೆ, ಹೇಗೆ ಏನು ಇದು ಅಂತೆಲ್ಲ.
ಹ್ಮ್
ಸೊ ಇವ್ರದ್ದು ಹಳೆ ಮೆಥಡು ಹೊಸ ಮೆಥಡು. ಹಳೆ ಮೆಥಡಲ್ಲಿ ಏನು ಅಂತೇಳಿದರೆ ಒಂದು ಆನೆನ ಓಪನ್ ಮೆಥಡು, ಈ ಕ್ರಾಲ್ ಮೆಥಡ್ ಆಗಲೇ ಇತ್ತು ಇದರಲ್ಲಿ.
ಕ್ರಾಲ್ ಮಾಡೋದು ಇವಾಗ ಹೇಗೆ ಕ್ರಾಲ್ ಮಾಡ್ತಿದೀವೋ ಅದೇ ಥರ ಸೇಮ್.
ಹಾಂ ಅದೇ ಥರ.
ಹಾಂ
ಇನ್ನು ಓಪನ್ ಅಂದರೆ ಕಾಲಿಗೆ ಒಂದು ಹಗ್ಗ ಹಾಕಿ ಹಿಂದೆ ಮರಕ್ಕೆ ಕಟ್ಟೋದು, ಕುತ್ತಿಗೆ ಹಗ್ಗನ ಮರಕ್ಕೆ ಹಂಗೆ ಕಟ್ಟೋದು. ಸೊ ಆಚೆ ಈಚೆ ನಮ್ಮ ಆನೆಗಳನ್ನು ನಿಲ್ಲಿಸ್ಕೊಂಡು ಅದನ್ನು ತಟ್ಟೋದು ಮಾಡೋದು ಇದು ಮಾಡೋದು. ಸೊ ಅದರಲ್ಲಿ ಒಂದು ಸ್ವಲ್ಪ ನೋಡಿದಾಗ ಕಾಲು ಅದು ಹೆಂಗಿದ್ದರೂ ಈ ನಮ್ಮ ಆನೆ ಆಚೆ ಈಚೆ ಹೋಗುವಾಗ ಹಗ್ಗನ ಇದು ಮಾಡುವಾಗ ಕಾಲು ಎಳೆಯೋದು, ಕುತ್ತಿಗೆನ ಎಳೆಯೋದು, ಇದೆಲ್ಲ ಮಾಡುವಾಗ ಕುತ್ತಿಗೆಲಿ ಗಾಯ, ಕಾಲಿಗೆ ಗಾಯ ಆಗೋದೆಲ್ಲ ಹೆಚ್ಚಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಅದನ್ನು ನಿಲ್ಲಿಸಿದೆ, ಬೇಡ ಕ್ರಾಲ್ದೇ ಮಾಡುವ ಅಂತ ಹೇಳ್ಕೊಂಡು ಅಂತ.
ಬಲರಾಮನ್ ಆ ಥರ ಮಾಡಿದ್ರಾ? ಅಂದರೆ ಕ್ರಾಲ್, ಓಪನ್ ಕ್ರಾಲ್ ಪಳಗಿಸಿದ್ದು ಎಲ್ಲಿ ಸರ್ ಅದು ಅವನ್ನ ಪಳಗಿಸಿದ್ದು?
ಬಲರಾಮನ ಕ್ರಾಲಲ್ಲಿ ಹಾಕಿ ಪಳಗಿಸಿದ್ದು. ಇದು ಬಲರಾಮನ ಉಂಬ್ಳಿ ಬೆಟ್ಟದಲ್ಲೇ ಅಲ್ಲೇ ಕ್ಯಾಂಪ್ ಮಾಡಿ ಇದು ಮಾಡಿ ಆ ಉಂಬ್ಳಿ ಬೆಟ್ಟದಲ್ಲಿ ಈ ಎಲ್ಲ ಈ ಬಲರಾಮ, ಈ ಗಜೇಂದ್ರ, ಹರ್ಷ, ವಿಕ್ರಮ, ಭರತ ಅಲ್ಲಿ ಧರ್ಮಸ್ಥಳಕ್ಕೆ ಕೊಟ್ಟದ್ದು.
ಹ್ಮ್ ಉಂಬ್ಳಿ ಬೆಟ್ಟ. ಹ್ಮ್ ಹ್ಮ್
ಆಗ 8-9 ಆನೆನ second round, second time, first time ಎಲ್ಲ ಸ್ಥಳಾಂತರ ಮಾಡಿದ್ದು.
ಹ್ಮ್ ಹಾಂ ಸೆಕೆಂಡ್ ಟೈಮ್
ಸೆಕೆಂಡ್ ಟೈಮ್ ಹಿಡಿದಾಗ ಅಲ್ಲೇ ಕ್ರಾಲ್ ಮಾಡಿ ಅಲ್ಲೇ ಕ್ರಾಲ್ ಒಳಗಡೆ ಹಾಕಿ ಅಲ್ಲೇ ಉಂಬ್ಳಿ ಬೆಟ್ಟದಲ್ಲಿ ಅಲ್ಲೇ ಪಳಗಿಸಿದ್ದು.
ಹ್ಮ್ ಹ್ಮ್
ರಾಜೇಂದ್ರ ಅಂತೇಳಿ ಅದೆಲ್ಲ ಕೇರಳಕ್ಕೆ ಹೋಯ್ತಾನೆ.
ಹ್ಮ್. ಸರ್, ಬಲರಾಮನ ಪಳಗ್ಸಿದ್ ಯಾರು?
ಒಂದು ಗೋಪಾಲ ಅಂತಿದ್ದ, ಬಲರಾಮ ಗೋಪಾಲ ಅಂತೇಳಿ ಅದಕ್ಕೆ ಅವನು ಮಾಡಿ ಅವನ್ನ ಹಾಕಿದ್ದು.
ಹ್ಮ್ ಹ್ಮ್. ಫಸ್ಟ್. ಹ್ಮ್ ಹ್ಮ್
ಒಳ್ಳೆ ವ್ಯಕ್ತಿ, ಒಳ್ಳೆ ಚೆನ್ನಾಗಿದ್ದ ಅವನು, ತೀರ್ಕೊಂಡ. ದೊಡ್ಡಣ್ಣ ಅಂತೇಳಿ ಮಾವುತ, ದೊಡ್ಡಪ್ಪ.
ಹ್ಮ್. ಅದಾದಮೇಲೆ ತಿಮ್ಮಪ್ಪ ಅಂತ ನಂತರ ಬಂದಿದ್ದು.
ತಿಮ್ಮಪ್ಪ ನಂತರ ಬಂದದ್ದು, ನಂತರ ಬಂದದ್ದು.
ಹ್ಮ್. ಸರ್, ಅವನ ಬಿಹೇವಿಯರ್ ಹೇಗೆ ಸರ್ ಬಲರಾಮನ ನೀವು ನೆನಪು ಮಾಡ್ಕೊಳ್ಳೋದಾದ್ರೆ ಅವನ ಬಿಹೇವಿಯರ್?
ಬಲರಾಮಂದು ಬಿಹೇವಿಯರ್ ತದನಂತರ ಫಸ್ಟು ಅದನ್ನು ಹಿಡಿಯುವಾಗ ನಾವು ಏನು ಮಾಡ್ತಿದ್ವಿ ಅಂದರೆ ರುಟೀನ್ ಅದು. ಬೆಳಿಗ್ಗೆ ಏನು ಮಾಡ್ತೀವಿ, ಒಂದು 6-7 ಗಂಟೆಗೆ ನಮ್ಮ ಒಂದು 2 ಸ್ಟಾಫು ಅಂತ ಈ ಟ್ರೈಬ್ಸು ಇವ್ರನ್ನ ಎಲ್ಲ ಒಂದು ಅವ್ರ ಪ್ಯಾಕ್ ತಿಂಡಿ ಕೊಟ್ಬಿಟ್ಟು ಅವ್ರನ್ನ ಮೊದಲು ಕಳಿಸ್ಬಿಡ್ತೇವೆ.
ಹ್ಮ್
ನೀವು ಹೋಗಿ ಹುಡುಕಿ ಆನೆ ಯಾವ ಕಡೆ ಇದೆ ಹುಡುಕಿ ನಮಗೆ ಮೆಸೇಜ್ ಕೊಟ್ಟರೆ ನಮಗೂ ಬೇಗ ಹೋಗಿ ಇದು ಮಾಡಲಿಕ್ಕೆ ಸುಲಭ ಆಗ್ತದೆ ಅಂತ ಹೇಳ್ಕೊಂಡು ಅಂತ ಟ್ರ್ಯಾಕರ್ಸ್ ಅಂತೇಳಿ ಹುಡುಕೋರು, ಟ್ರ್ಯಾಕರ್ ಟ್ರ್ಯಾಕ್ ಮಾಡಲಿಕ್ಕೆ ಮೊದಲು ಕಳಿಸ್ತಿದ್ದು ಅದನ್ನು.
ಹ್ಮ್
ಹಾಗೆ ಈ ಬಲರಾಮನ ಹಿಡಿಯುವಾಗ ದಿವಸನೂ ಇವರು ಟ್ರ್ಯಾಕರ್ಸ್ ಹೋಗಿದ್ದಾರೆ.
ಹ್ಮ್
ಬಟ್ ನಮಗೆ 9:30 ನಮ್ಮದು ಬ್ರೇಕ್ಫಾಸ್ಟೆಲ್ಲ ಮುಗಿಸಿ ನಾವು ಕೂತರು ಇವ್ರದ್ದೇನು ಸುದ್ದಿ ಇಲ್ಲ. ಸೊ ಇನ್ನೂ ಆನೆ ಪತ್ತೆ ಆಗಿಲ್ಲೋ ಏನೋ ಎಂದು ಅವರು ಹೋದ ಕಡೆ ನಾವು ಹೋಗೋಣ, ಅವರು ಹೋದ ದಾರಿಯಲ್ಲಿ ಹೋಗಿ ಮೋಸ ಕಟ್ಟೆಪುರ ಬ್ಯಾಕ್ ವಾಟರ್ ಸೈಡೆಲ್ಲ ಹಾಗೆ ದೊಡ್ಡ ದೊಡ್ಡ ಬಿದಿರು, ದೊಡ್ಡ ಬಿದಿರು ಅಂದರೆ ನನ್ನ ಈ ಮನೆದ ಅರ್ಧ ಭಾಗದ ಅಷ್ಟು ತಿಕ್ ದೊಡ್ಡ ದೊಡ್ಡ ಬಿದಿರುಗಳಿದ್ದು, ಬೇಕಾದಂಗೆ ಮೇವಿತ್ತಲ್ಲಿ ಸಿಕ್ಕಾಪಟ್ಟೆ ಇದರಲ್ಲಿ.
ಹ್ಮ್ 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 ಹ್ಮ್
ಅಲ್ಲೇ ಹಂಗೆ ಹೊಳೆ ಬದಿಗಾದಾಗೆ ಒಂದು ಸ್ವಲ್ಪ ದೂರದಲ್ಲಿ ಈ ಕಾಲು ರಸ್ತೆ, ಕಾಲು ರಸ್ತೆ ಅಂದರೆ ಆನೆ ಹೋದ ದಾರಿನೇ ಅದು. ಈ ಗಾಂಧಿ ಉಣ್ಣಿ ಅದು ಇದೆಲ್ಲ ಮಿಶ್ರ ಹಾಕ್ಕೊಂಡು ಆನೆ ಹೋದ ದಾರಿ, ಅದರಲ್ಲಿ ಹಂಗೆ ಹೋಗ್ತಾ ಇದ್ದು ಈ ಆನೆ ಮಲಗಿಬಿಟ್ಟಿದೆ.
ಹ್ಮ್ ಹ್ಮ್
ಅದು ಇವರು ಗೊತ್ತೇ ಆಗಿರಲಿಕ್ಕಿಲ್ಲ, ಇವರು ದಾಟಿ ಹೋಗ್ಬಿಟ್ಟಿದ್ದಾರೆ ಇದನ್ನು.
ಹ್ಮ್ ಹ್ಮ್ ಹ್ಮ್
ನಾವು ಈ ಎಲ್ಲ ಈ ಗುಂಪಿನಲ್ಲಿ ಹೋಗುವಾಗ ಎಲ್ಲ ಹೆಂಗಿದ್ರು ಬಾಯಿ ಸುಮ್ಮನೆ ಇರೋದಿಲ್ಲ, ಚರಪರ ಅಂತ ಇವರು ಮುಂದೆ ಹೋಗಿದ್ದಾರೆ ಅಂತ ಹೇಳೋದು ಏರಿಯಾದಲ್ಲಿ
ಹ್ಮ್ ಹ್ಮ್
ಚರಪರ ಅಂತ ನಾವು ಮಾತಾಡ್ಕೊಂಡಿದ್ದು ಹೋಗಿದ್ದು. ಆನೆ ಚರ ಆಗಿದೆ, ಏಕಿದಮು ಹಿಂಗೆ ದಾಟ್ತು ಒಂದು ಸತಿ, ದಾಟ್ತು ನೋಡ್ತು ಬೀಳ್ತು ಮೇಲೆ.
ಹ್ಮ್
ಒಳ್ಳೆ ಆಫ್ರಿಕನ್ ಆನೆ ಹೆಂಗಿತ್ತದು ಆನೆ, ಆಗ ಒಳ್ಳೆ ಮಸ್ತಲಿತ್ತು, ಫುಲ್ ಮಸ್ತಲಿತ್ತು, ಒಳ್ಳೆ ಮೈ ಕೋಡು ದೊಡ್ಡದಾಗಿ ಇದರಲ್ಲಿ.
ಹ್ಮ್. ಬಲರಾಮ.
ಬಟ್ ಆಗ ನನ್ನ ಕೈಲಿ ಔಷಧಿ ಗೋವಿ ಒಂದು ಕೈಲಿದ್ದರೆ ಒಂದು ಇದರಲ್ಲಿ 12th bore ಒಂದು ಡಬಲ್ ಬ್ಯಾರಲ್ ಗನ್ನು 2 ಲೀಟ್ರ್ ಎತ್ಕೊಳ್ತಿದ್ದೆ ಜೊತೆಯಲ್ಲಿ.
ಹ್ಮ್. ನೀವ್ಯಾಗ ಶಾರ್ಪ್ ಶೂಟರ್ ಅಲ್ಲ ಸರ್?
ಹಾಂ, ನಾನೇ ಇದರಲ್ಲಿ ಸರಿ ಅಂಥೇಳಿ ಏಕಿದಮ್ಮೆ ಹಿಂಗೆ ಬಿದ್ದೇ ಬಿಡ್ತಾನೆ, ಏನು ಮಾಡೋಕ್ಕಾಗಲ್ಲ.
ಹಾಂ.
ಕಿವಿಗೆ ಹೊಡೆದೆ ಆನೆಗೆ, ಇದರಲ್ಲಿ ಕಿವಿಗೆ ಹೊಡೆದೆ ಬಂದುಬಿಡ್ತು ಪುನಃ. ಕಿವಿದು ಗುಂಡು ಒಂದು ಬಿದ್ದಂಗೆ ಬಂದೇ ಬಿಡ್ತು, ಇನ್ನೇನು ಮಾಡೋಕ್ಕಾಗಲ್ಲ ಅಂತೇಳಿ ಹಿಂಗೆ ಹೊಡೆದೆ ಎತ್ತಿಸಿ ಕಣ್ಣದು ಇಲ್ಲಿಗೆ. ಇನ್ನು ನೆಕ್ಸ್ಟು ಈ ಬೋನಿಗೆ ಇನ್ನು ಪೆಟ್ಟು ಬೀಳೋದು ಎದುರೆದುರಾಗ್ಬಿಡ್ತು ನನಗೆ.
ಬಲರಾಮ.
7-8 ಅಡಿ, ಹಾಂ 7-8 ಅಡಿ ಫುಲ್ಲು ಇದರಲ್ಲಿ ಬಿದ್ದುಬಿಡ್ತು, ಇನ್ನು ಏನು ಮಾಡೋಕ್ಕಾಗಲ್ಲ ಇನ್ನು ಸರಿ ಅಂತೇಳಿ ಇಲ್ಲಿಗೆ ಹೊಡೆದೆ ಕಣ್ಣದು ಈ ಮೂಳೆಗೆ. ಈ ಮೂಳೆ ಹೊಡೆದಾಗ ಉರಿ ತಗುಳ್ತು, ತಿರುಗ್ತಾನೆ, ಅಷ್ಟರಲ್ಲೇ ತಿರುಗ್ತು. ತಿರುಗಿ ಒಂದು ಹೋಯ್ತು ಒಂದಷ್ಟು ಒಂದು 200 ಮೀಟ್ರು ಹೋಯ್ತು ಫುಲ್ ಇದರಲ್ಲಿ ಲ್ಯಾಂಟನದಲ್ಲಿ ಹಂಗೆ ಹೋಯ್ತು. ಹೋಗ್ಬಿಟ್ಟು ಪುನಃ ತಿರುಗಿತು ವಾಪಸ್ಸು. DFನ ಕೈಲೊಂದು ಕ್ಯಾಮ್ರಾ ಇತ್ತು ಒಳ್ಳೆ, ಅವರೆಲ್ಲೋ ಫಾರಿನ್ ಇದು ಹೋಗಿ ಬಂದಾಗ ತಂದದ್ದು, ಅವ್ರ ಕೈಲೊಂದು ಕ್ಯಾಮ್ರಾ ಇತ್ತು. ಅದು ತಿರುಗಿ ಕಿವಿಯಲ್ಲಿ ಅದು ಅಗಲಿಸಿ ಸಿಟ್ಟಲ್ಲಿ ಹಿಂಗೆ ನೋಡುವಾಗ ಒಳ್ಳೆ ಆಫ್ರಿಕಾ ಆನೆ ಕಂಡಂಗೆ ಕಾಣ್ತಿತ್ತು. ಇದರ ಮೇಲೆ ಆ ಕೋಡಿಗೂ ಅದರ ಸೈಜಿಗೂ ಇದರಲ್ಲಿ ಹಿಂಗೆ ಕಾಣ್ತಾ ಇತ್ತು. ಇದರಲ್ಲಿ ಹಂಗೆ ಮೆಲ್ಲ ಮೆಲ್ಲೆ ಅದು ಹೆಜ್ಜೆ ಹಿಂಗೆ ಮೆಟ್ಟುತ್ತಾ ಸಿಟ್ಟಲ್ಲಿ ಉಂಟು. ಎರಡು ಗುಂಡು ಬಿದ್ದದಲ್ಲ, ಕಿವಿಗೊಂದು ಕಣ್ಣದ ಇಲ್ಲಿಗೊಂದು ಹೊಡೆದದು.
ಹ್ಮ್.
ಇದನ್ನು ಈ DFನಿಗೆ ಹೇಳಿದೆ, ಸರ್ ನೋಡಿ ಸರ್ ಒಳ್ಳೆ ಪೋಸ್ ಮಾತ್ರ, ಈಗ ಒಂದು ಫೋಟೋ ತಗೊಂಬಿಡಿ ಅಂತೇಳಿ. ಅವರಷ್ಟರಿಗೆ ಎದುರು ಬಿಟ್ಟಿದ್ದಾರೆ, ನನಗೆ ಗೊತ್ತಿಲ್ಲ. ಅದು ನೀನು ಹುಡುಗಾಟ, ನೀನು ಮದುವೆ ಆಗಿಲ್ಲ, ಇನ್ನು ಮಕ್ಕಳು ನಮಗೆ ಹೆಂಡತಿ ಮಕ್ಕಳು ಉಂಟು ಅಂತೇಳಿ ಕ್ಯಾಮ್ರಾನೇ ತೆಗೆದು ಬಿಸಾಕ್ಬಿಟ್ರು. ನೀನು ಹುಚ್ಚಾಟ ಆಡ್ತೀಯ, ಹಂಗಿದ್ರೆ ಇನ್ನೇನು ಮಾಡೋಕ್ಕಾಗಲ್ಲ ಸರ್, ಎರಡು ಗುಂಡು ತಗೊಂಡು ಬೀಳ್ತಾ ಉಂಟು, ಇನ್ನೀಗ ಅದು ಹೆಂಗೋ ಇದು ಇನ್ನು ಓಡೋದು ಒಂದೇ ಗತಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ಓಡಿ ಅಂತ ಎಲ್ಲ ಬಿದ್ದು ಓಡಿದರು. ನಾನು ಪುನಃ ಲೋಡ್ ಮಾಡಿಕೊಂಡು ಇನ್ನು ಜೊತೆಲಿ ಒಂದು ವಾಚರ್ನ ಕರ್ಕೊಂಡು ಆ ಬಿದಿರು ಮಳೆದು ಹಿಂದ್ಗಡೆ ಸೇರ್ಕೊಂಡ್ಬಿಟ್ಟು. ಅದರದ್ದು ಸ್ವಲ್ಪ ಒಂದು ಇಷ್ಟೇ ಆಗಲ್ಲ, ಇಷ್ಟು ಗ್ಯಾಪಲ್ಲಿ ಆ ಬ್ಯಾಕ್ ವಾಟರ್ ನೀರು, ನಾವು ಸ್ವಲ್ಪ ಹೆಜ್ಜೆ ಜಾರಿದರೆ ನೀರೊಳಗಡೆನು ಇದರಲ್ಲಿ ಹಾಗೆ ಹಿಂಗೆ ಬಂದು ಆನೆ ಹಂಗೆ ಹೊರಡ್ತು, ಬರೋಕ್ಕೆ ಶುರು ಮಾಡ್ತು. ನಾವು ಎಲ್ಲ ಬಿದಿರದ ಹಿಂದೆಗೆ ಅದು ಇವರೆಲ್ಲ ಓಡಿದರು, ಎಲ್ಲ ಏಳೆಂಟು ಜನ ಇವರು ಬಂದ ದಾರಿಗೆ ಸುಂಕ ಎಲ್ಲ ವಾಪಸ್ ಓಡಿತ್ತು, ಓಡಿದ್ರು. ನಾವು ಅದರಿಂದ ಸೇರಿಕೊಂಡು ಹಾಗೆ ಬಂತು, ಹಂಗೆ ಬಂದು ಹಿಂಗೆ ಬಂದು ಬಿದಿರು ಕ್ಲಂಪಲ್ಲಿ ಬಂತು. ನಾವು ಹಿಂಗೆ ಹೋದ ಸ್ಮೆಲ್ಲಿತ್ತು, ನಾವು ಅಷ್ಟರವರೆಗೆ ಹಂಗೆ ದಾಟಿ ಬಿದಿರದ ಆಚೆ ಕಡೆಗೆ ಬಂದುಬಿಟ್ಟು ಕಾಣೋದಿಲ್ಲ ಅದಕ್ಕೆ ನಮ್ಮನ್ನು ಇದರಲ್ಲಿ ಅಷ್ಟು ಚಿಕ್ಕಿತ್ತು ಬಿದಿರು ಇದರಲ್ಲಿ. ಬಟ್ ನಮಗೆ ಅದರದ್ದು ಮೂಮೆಂಟ್ ಅಲ್ಲಾಡೋದು ಆ ಸಂದಿಗೆ ಕಣ್ಣಿಟ್ಟು ಹಿಂಗೆ ನೋಡುವಾಗ ಸ್ವಲ್ಪ ಮೆಸ್ಸಲ್ಲಿ ಕಂಡಂಗೆ ನಮಗೆ ಕಾಣ್ತದೆ ಆನೆದು ಇದನ್ನು. ಆ ಸೊಂಡ್ಲು ನೀರಿಗೆ ಹಾಕಿ ಸಿಟ್ಟಲ್ಲಿ ಒಂದೆರಡು ಸತಿ ನೀರಿಗೆ ಬಡಿತು, ಸೊಂಡಿಲನ್ನ ಬಡಿತು, ವಾಪಸ್ಸು ಬಂತು.
ಬರ್ತಾ ಇತ್ತು.
ವಾಪಸ್ ಬಂತು, ನಾವು ಸ್ವಲ್ಪ ಹಿಂದಕ್ಕೆ ಬಂದವು ಬಿದಿರಲ್ಲಿ. ಅದಕ್ಕೆ ಅಲ್ಲಿಂದ ಇವರು ಓಡಿದ ವಾಸನೆ ಸಿಕ್ತು, ಆ ಜಾಡು ಸ್ಮೆಲ್ಲು ಅದರಲ್ಲಿ ಹೊರಡ್ತು ಆ ಕಡೆ. ಆ ಕಡೆ ಹೊರಡು ಯಾವಾಗ ಅದು ಆ ಕಡೆ ಹೊರಡ್ತು, ಬೇಗ ಬಿದಿರದ ಆಚೆಯಿಂದ ಬಂದುಬಿಟ್ಟು ಬೇಗ ಕಾಲದ ಹಿಂದ್ಗಡೆ ಕಾಲಿಗೆ ಔಷಧಿ ಹೋಗಿ ಹೊಡೆದೇ ಪುನಃ ಹಿಂದಿಗೆ ಹಾರ್ಕೊಂಬಿಟ್ಟೆ ಇದರಲ್ಲಿ.
ಇನ್ನೊಂದು ಶಾಟ್
ಅದೇನಾಯಿತು ತಿರುಗಿ ಗೊತ್ತಾಗಲಿಲ್ಲ ಅದಕ್ಕೆ, ನಾನು ಹಿಂದ್ಗಡೆಯಿಂದ ಹೊಡೆದದಲ್ಲ ಇದರಲ್ಲಿ ಅವರು ವಾಸನೆ ಹಿಡ್ಕೊಂಡು ಆ ಕಡೆನೇ ಓಡ್ಬಿಡ್ತು. ಯಾವಾಗ ಈ ಸಿರಂಜಿ ನಾಟಿತು ಆ ಕಡೆ ಓಡ್ಬಿಡ್ತು ಇದರಲ್ಲಿ. ಇನ್ನು ಅವರಿಗೆ ಬೇಗ ವಾಕಿ ಟಾಕಿಯಲ್ಲಿ ಮೆಸೇಜ್ ಕೊಟ್ಟು, ನಿಮ್ಮ ಕಡೆ ಬರ್ತಾ ಉಂಟು, ನಿಮ್ಮ ಕಡೆ ಬರ್ತಾ ಉಂಟು, ಓಡಿ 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 ತಿಳ್ಕೊಂಡು, ಇಲ್ಲಿ ಓಡಿದರೆ ಹೆಂಗೆ ಓಡಿದರೆ ದೇವರ ದೇವ್ರು ಕಾಪಾಡಬೇಕು ಇದರಲ್ಲಿ.
ಹೌದಪ್ಪ, ಅವಾಗ ಎಷ್ಟು ಭಯ ಸರ್.
ಇನ್ನು ಅಲ್ಲಿಂದ ಇನ್ನು ನಾವು ಆಮೇಲೆ ಒಂದು 3 ಮಿನಿಟು 4 ಮಿನಿಟ್ ಕಳೆದ ಮೇಲೆ ಇಂಜೆಕ್ಷನ್ ಆ್ಯಕ್ಟ್ ಆಗಲಿಕ್ಕೆ, ಅದು ಇಂಟ್ರಾಮಸ್ಕ್ಯುಲರ್ ಇಂಜೆಕ್ಷನ್ ಏಕ್ದಮ್ ಬೀಳೋದಿಲ್ಲ.
ಹ್ಮ್ ಹ್ಮ್.
ನಮಗೆ ಒಂದು ಔಷಧಿ ಚುಚ್ಚಿದರೆ ಒಂದು 8 ಮಿನಿಟ್ ನಿಮಿಷ 10 ನಿಮಿಷ ಆಗಬೇಕು ಅದು ಎತ್ತಿ ಅದು ತಲೆಗೆ ಬ್ರೈನಿಗೆ ತಲುಪಿ ಇನ್ನೂ ಅದು ಆ್ಯಕ್ಟ್ ಆಗಲಿಕ್ಕೆ. ಸೊ ಅದಕ್ಕೆ ನಾವು ಒಂದು 3-4 ಮಿನಿಟ್ ಕೊಟ್ಟಾಗ ಒಂದು ಸ್ವಲ್ಪ ಏರಿರ್ತದೆ. ಸೊ ನಾವು ಓಡಿಸ್ಕೊಳ್ಳೋಕೆ ತಪ್ಪಿಸ್ಕೊಳ್ಳೋಕೆ ಎಲ್ಲ ಆಗ್ತದೆ. 4 ಮಿನಿಟ್ ಕಳೆದ ಮೇಲೆ ಮೆಲ್ಲ ನಾವು ನಡ್ಕೊಂಡು ಹೋಗ್ಬೇಕಾದ್ರೆ ರೋಡಲ್ಲಿ ಬಿದ್ದೋಗಿದೆ.
ಆನೆ. ಸೊ ಇನ್ನು ಆಗ ಇದೇ ಇಲ್ಲ, ಹಂಗೆ ಏನಾದರೂ ನಮಗೆ ಕಮ್ಯುನಿಕೇಷನ್ ಇಲ್ಲ ಇರುವಾಗ ಡಬಲ್ ಫೈರ್ ಮಾಡೋದು, ಏರ್ ಫೈರ್ ಮಾಡೋದು.
ಹ್ಮ್. ಡಬಲ್ ಫೈರ್ ಮಾಡಿದ್ರೆ?
ಏರ್ ಫೈರ್ ಮಾಡುವಾಗ ಬಿದ್ದಿದೆ ಅಂತೇಳಿ ಸಿಗ್ನಲ್, ಅದು ನಮ್ಮದು ಫ್ರೀ ಇದು ಮಾತಾಡ್ಕೊಳ್ಳೋದು ಫಸ್ಟೇ ಅದೊಂದು.
ಹಾಂ.
ಈಗ ಎರಡು ಗುಂಡು ಜೊತೆ ಜೊತೆ ಹೊಡೆದ್ರೆ ಆನೆ ಬಿದ್ದಿದೆ ಇಂತಲ್ಲಿದ್ದೇವೆ ಅಂತ ಆ ಗುಂಡಿನ ಶಬ್ದದ ಜಾಗಕ್ಕೆ ಅವ್ರು ಬರ್ತಾರೆ ಎಲ್ಲರೂ. ಸೊ ಹಂಗೆ ಏರ್ ಫೈರ್ ಮಾಡಿದರು, ಎಲ್ಲ ಬಂದು ಸೇರಿದರು. ಇನ್ನು ಹಂಗೆ ಅದನ್ನ ಹಿಡಿದು ತಗೊಂಡು ಬಂದು ಆಗಲೇ ಭಾಳ ಇದು ಫುಲ್ಲು ಮಸ್ತಲ್ಲಿತ್ತು ಆನೆ, ಫುಲ್ಲು ಮಸ್ತಲ್ಲಿತ್ತು. ತಂದು ಕ್ರಾಲ್ ಒಳಗಡೆ ಹೆಂಗೋ ಕಷ್ಟಪಟ್ಟು ಕ್ರಾಲ್ ಒಳಗಡೆ ಹಾಕಿದೋ, ಕ್ರಾಲ್ ಒಳಗಡೆ ಹಾಕಿ ಆದರೆ ಏನೋ ಪುಣ್ಯ ನಮ್ಮದು ಚೆನ್ನಾಗಿತ್ತು. ಅದನ್ನೇ ಸಿಟ್ಟಲ್ಲಿ ಅದನ್ನು ಹೊಡೆದು ಇದನ್ನು ಹೊಡೆದು ಕೊನೆ ಹತ್ತಿ ಕಾಲನ್ನ ಎತ್ತಿ ಕಾಲದ ಮೇಲಿಂದ ಹಾಕ್ಬಿಡ್ತು. ಪುಣ್ಯಕ್ಕೆ ಇದರಲ್ಲಿ ಆ ಹೊಟ್ಟೆ ಈ ಭಾಗ ಕೂತ್ಬಿಡ್ತು, ಮೇಲೆದು ಪೋಲು ಮುರಿದಿಲ್ಲ. ಇದರಲ್ಲಿ ಎರಡು ಕಾಲು ಹೊರಗೆ ಹಾಕ್ಬಿಡ್ತು. ಆಮೇಲೆ ತಲೆ ಭಾಗ ಎಲ್ಲ ಹೊರಗೆ, ಕಾಲು ಹೊರಗೆ, ಹಿಂದೆ ಭಾಗ ಒಳಗೆ. ಹಿಂದೆ ಭಾಗ ನೆಲಕ್ಕಿಲ್ಲ, ಮುಂದೆ ಭಾಗ ಆನೆ ಯಾರಕ್ಕಾಗಲ್ಲ. ಮೇಲೆದು ಪೋಲು ದಪ್ಪ ಇತ್ತು ಪುಣ್ಯಕ್ಕೆ. ಆ ಮೇಲೆದು ಪೋಲು ಮುರಿದೋಗಿ ಅದೇನಾದರೂ ಕೆಳಗೆ ಕುಸಿದಿದ್ರೆ ಆನೆ ಇಲ್ಲ ಹೊರಗೆ ಕಂಪ್ಲೀಟ್.
ಆನೆಗಳು ಬಿದ್ಬಿಡುದು.
ಇನ್ನು ಅಲ್ಲಿದ್ದ ನಮ್ಮ ಆನೆಗಳನ್ನ ಫುಲ್ ಮಸ್ತಲ್ಲಿತ್ತು, ಯಾವುದೆಲ್ಲ ತಿವಿತಿತ್ತು, ಏನೆಲ್ಲ ಆಗ್ತಿತ್ತು ಅವತ್ತು ಅವಘಡ ದೇವರಿಗೊಂದೇ ಯೋಚನೆ ಮಾಡಿದರೆ ಇದಾಗೋದಿಲ್ಲ. ಕೊನೆಗೆ ಇನ್ನು ಆ ಪೋಲು, ಆ ಮೇಲೆದು ಪೋಲು ಮಾತ್ರ ಗಟ್ಟಿ ದಪ್ಪ ಇತ್ತು, ಸಾಲಿಡ್ ಪೋಲು. ಅದರದ್ದು ಇದಕ್ಕೂ ಅದು ಮುರಿದಿಲ್ಲ. ಇನ್ನು ನಮ್ಮ ಆನೆನೆಲ್ಲ ತೆಗೆದುಕೊಂಡು ಆಗ ಸುಮಾರು ಆನೆ ಇತ್ತು, ಸುಮಾರು 10-20 ಆನೆ ಇತ್ತು ನಾವು ಫಸ್ಟ್ ಹಿಡಿಯುವಾಗ. ಒಳ್ಳೆ ಒಳ್ಳೆ ವನವೀರ ಇದು, ಮತ್ತು ಒಂದು ಭಾಸ್ಕರ ಅಂತ ಒಂದಿತ್ತು, ಅದು ಅಷ್ಟೇ. ಅದು ಈ ಅಭಿಮನ್ಯು ಹಂಗೆ, ಅದು ಹಿಮ್ಮೆಟ್ಟೋದಿಲ್ಲ ಆನೆ, ಯಾವ ಕಾಡಾನೆ ಆದರೂ ಸರಿ ಅದು ಬೀಳದೆ. ಅಭಿಮನ್ಯು ಅದು ಎಲ್ಲ ಒಂದೇ ಜಾತಿ ಅದು,
ಹ್ಮ್.
ಭಾಸ್ಕರನ್ ಅದು ಅಷ್ಟೇ. ಅದು ಕೋಡು ಚೆನ್ನಾಗಿತ್ತು, ಒಳ್ಳೆ ಇದರಲ್ಲಿತ್ತು. ಅಭಿಮನ್ಯುದು ಪಾಪ ಕೋಡು ಸ್ವಲ್ಪ ಚಿಕ್ಕದು, ಅದು ಕೋಡು ಚೆನ್ನಾಗಿತ್ತು. ಧೈರ್ಯವೂ ಅಭಿಮನ್ಯು ಹಂಗೆ ಪೂರ್ತಿ ಇದು ವಾಪಸ್ ತಿರುಗಲ್ಲ ಆನೆ, ಅದು ಬೀಳ್ತಿತ್ತು.
ಹ್ಮ್.
ಇನ್ನು ಅದು ಮೇಲೆ ಮೆಟ್ಲು ಹತ್ತಿದಂಗೆ ಹತ್ತಿ ಈ ಕಡೆಯಿಂದ ಹೊರಗಿಂದ ಹೊಡೆದು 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 ತಳ್ಳಿ ಕೊನೆಗೆ ಅದನ್ನು ಎತ್ತಿ ಕ್ರಾಲ್ ಒಳಗಡೆ ವಾಪಸ್ ತಳ್ತು. ಅಲ್ಲಿಂದ ಇನ್ನು ಪುನಃ ಹಿಂಗೆ ನಾವು ಈಗ ಮಧ್ಯದಲ್ಲಿ ಒಂದು ಪೋಲ್ ಇರ್ತದೆ, ಈ ಕಡೆ ಒಂದು ಪೋಲ್ ಇರ್ತದೆ, ಆ ಕಡೆ ಒಂದು ಪೋಲ್ ಇರ್ತದೆ. ಅದರ ಮಧ್ಯೆ ಮುಂಡು ತರಿಸ್ತೀವಲ್ಲ, ಅದರ ಮಧ್ಯೆ ಮಧ್ಯಕ್ಕೆ ಹೊರಗಿಂದ ಒಂದೊಂದು ಗುಂಡಿ ತೆಗೆಸಿ ಪುನಃ ಒಂದೊಂದು ದಪ್ಪದ ಅಡ್ಡ ಮುಂಡಾಕಿ ಈ ಕಡೆಗೂ ಎಲ್ಲ ದಿಕ್ಕಿಗೆ ಈಗ ಇರೋದು 3 3 6 ಹಿಂಗೆ ಇದು ಅದರ ಎಲ್ಲರದ್ದು ಮಧ್ಯಕ್ಕೆ ಒಂದೊಂದು ದಪ್ಪ ದಪ್ಪದ್ದು ಇದಾಕಿ ಎಲ್ಲದಕ್ಕೂ ಸೇರಿಸಿ ಹಗ್ಗನೆಲ್ಲ ಮುಂಡನ್ನೆಲ್ಲ ಕಟ್ಟಿಸಿ ಫುಲ್ ಭದ್ರ ಮಾಡಿ ನಂತರ ಅದರದ್ದು ಕುತ್ತಿಗೆ ಹಗ್ಗನ ಕಾಲ ಹಗ್ಗನೆಲ್ಲ ಬಿಚ್ಚಿ ಆನೆಯನ್ನು ಫ್ರೀ ಮಾಡಿದ್ದು.
ಹಾಂ. ಹಾಂ.
ಸೊ ಹಾಗೆ ಅದನ್ನು ಹಿಡಿದು ಅಲ್ಲೇ ಉಂಬ್ಳಿ ಬೆಟ್ಟದಲ್ಲೇ ಪಳಗಿಸಿ
ಎಷ್ಟು ದಿನ ಬೇಕಾಯಿತು ಸರ್ ಅದನ್ನು ಪಳಗ್ಸೋಕ್ಕೆ?
ಅಲ್ಲಿ ಹೆಚ್ಚು ಕಡಿಮೆ ಅಲ್ಲಿ ಆದರೆ ಏನಾಯಿತು ಅಂದರೆ ಒಳ್ಳೆ ಇದಿತ್ತು, ಹಳೆ ಮಾವುತರು ಅವರಿಗೊಂದು ಸ್ವಲ್ಪ ನಿಯತ್ತಿತ್ತು.
ಹ್ಮ್.
ಈಗ ಮೊಬೈಲ್ ಇರೋದು ಮಕ್ಕಳಂಗಲ್ಲ, ಸ್ವಲ್ಪ ಅವರಿಗೆ ಪ್ಲಸ್ ಸಿನ್ಸಿಯಾರಿಟಿನೂ ಇತ್ತು, ಆನೆಸ್ಟಿನೂ ಇತ್ತು, ಭಯನೂ ಇತ್ತು.
ಹ್ಮ್. ಹ್ಮ್.
ಈಗ ನಾವು ಟೈಟ್ ಅಂತ ಹೇಳಿದ್ರೆ ಅವರಿಗೆ ಗೊತ್ತು, ಈ ಡಾಕ್ಟ್ರ್ ಜೊತೆ ಹುಚ್ಚಾಟ ಆಡ್ಲಿಕ್ಕಾಗಲ್ಲ, ಇವ್ರ ಜೊತೆ ತಮಾಷೆ ಆಡ್ಲಿಕ್ಕಾಗಲ್ಲ, ಒಳ್ಳೆಯವರು ಇದ್ದಾರೆ, ಸಿಟ್ಟು ಬಂದರೆ ಪೆಟ್ಟು ಬೀಳಂತ ಗ್ಯಾರಂಟಿ, ಇದೆಲ್ಲ ಎಲ್ಲ ಸಮತೋಲನ
ಹ್ಮ್. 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 ಹ್ಮ್.
ಇದು ಅವರಿಗೆ ಅದು ಗೊತ್ತಿತ್ತು. ಸೊ ಅದಕ್ಕೆ ಇವ್ರು ಹೇಳಿದ ರೀತಿ ನಾವು ನಡ್ಕೊಂಡು ಚೆನ್ನಾಗಿ ಹೋಗ್ಬಿಟ್ರೆ ಇವರು ಚೆನ್ನಾಗಿರ್ತಾರೆ ನಮ್ಮ ಜೊತೆಲಿ.
ಹ್ಮ್.
ಸೊ ನಾನು ಅಲ್ಲಿ ಟೆಂಟಲ್ಲಿ ನಾನು ಮದುವೆ ಆಗಿಲ್ಲ, ಬ್ಯಾಚುಲರ್, ನಾನು ಅಲ್ಲೇ ಉಳ್ಕೊಂಡಿದ್ದೆ ಉಂಬ್ಳಿ ಬೆಟ್ಟದಲ್ಲೇ.
ಹ್ಮ್. ಹ್ಮ್.
ಹಾಗೆ ಅದರಿಂದಾಗಿ ನಾನು ಕ್ಲೋಸ್ ಅಬ್ಸರ್ವೇಷನ್ ಮಾಡ್ತಿದ್ದೆ, ಅವರು ಅಟೆಂಡಿವ್ ಆಗಿ ಇರ್ತಾಯಿದ್ರು.
ಹ್ಮ್. ಹ್ಮ್.
ಹಾಗೆ ಸ್ವಲ್ಪ ಫಾಸ್ಟಾಗಿ ಆಯಿತು.
ಹ್ಮ್.
ಒಂದು ಆನೆ ರಾಜೇಂದ್ರ ಅಂತೇಳಿ ಒಂದು ಆನೆನ ನೋಡೋಣ, ಇವರು ಈ ಕ್ರಾಲ್ ಮೆಥಡಲ್ಲಿ ಆಗುವಷ್ಟು. ಆಗ ಲೆದರ್ ಗ್ಯಾಟರ್ಸ್ ಅಂತ ಮಾಡಿಸ್ತಿದ್ದು, ಸಾಕ್ಸ್ ಹಾಕಿದಂಗೆ ತಿಕ್ ಲೆದರ್ದು ಆ ಗ್ಯಾಟರ್ಸ್ ಹಿಂಗೆ ಕಾಲಿಗೆ ಸುತ್ತಬಿಟ್ಟು, ಮುಂದೆ ಕಾಲಿಗೆ ಹಿಂದೆ ಕಾಲಿಗೆಲ್ಲ ಗ್ಯಾಟರ್ಸ್ ಸುತ್ತಬಿಟ್ಟು ಅದಕ್ಕೆ ಆ ಗ್ಯಾಟರ್ಸ್ದ ಮೇಲೆ ಹಗ್ಗ ಕಟ್ಟೋದು, ಇದರಲ್ಲಿ ಚೈನ್ ಕಟ್ಟೋದು, ಆಗ ಚರ್ಮಕ್ಕೆ ಗಾಯ ಆಗೋದಿಲ್ಲ, ಆಗಬಾರ್ದು ಅಂತೇಳಿ ಅದು ಮಾಡಿಸಿದೆ.
ಹ್ಮ್. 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 ಚರ್ಮಕ್ಕೆ ಗಾಯ ಆಗಬಾರ್ದು ಅಂತ. ಹ್ಮ್.
ಅದು ಮಾಡಿಸಿ ಒಂದು 2-3 ಆನೆನ ಈ ಹರ್ಷ ಮತ್ತು ಇನ್ನೊಂದು ರಾಜೇಂದ್ರ ಅಂಥೇಳಿ ಮತ್ತು ವಿಕ್ರಮ, ಇದನ್ನೆಲ್ಲ ನಾನು ಹೊರಗೆ ಕಟ್ಟಿ ಪಳಗಿಸಿದ್ದು.
ಹ್ಮ್. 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 ಹ್ಮ್.
ನೋಡೋಣ ಇದಕ್ಕೂ ಅದಕ್ಕೂ ವ್ಯತ್ಯಾಸ ಏನಿರ್ತದೆ ಎಲ್ಲ ನನಗೀಗ ಒಂದು ಕಲಿಯುವಿಕೆ ಈಗ ಇದು ಬೇರೆ ಬೇರೆ ಮೆಥಡಲ್ಲಿ ಹೇಗೆ ಇರ್ತದೆ ಅಂತ ಹೇಳ್ಕೊಂಡು ಅಂತ.
ಹ್ಮ್. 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 ಬೇರೆ ಬೇರೆ ಮೆಥಡಲ್ಲೆಲ್ಲ ವರ್ಕ್ ಮಾಡ್ಬೋದು ಅಂತ ಹೆಂಗಿರುತ್ತೆ ನೋಡೋಣ ಅಂತ. ಹ್ಮ್.
ಬಟ್ ಅದರಲ್ಲಿ ಅಷ್ಟೇ, ಆ ಗ್ಯಾಟರ್ಸ್ ಅದು ಇದೆಲ್ಲ ಇದ್ದರೆ ಅದರಲ್ಲಿ ತುಂಬ ತೀರಾ ದೊಡ್ಡ ಆನೆ ಆದರೆ ಕಷ್ಟ, ಮಾದರಿ ಇರುವಂಥ ಆನೆಗಳನ್ನು.
ಹ್ಮ್.
ಆಗ ಹರ್ಷ ಎಲ್ಲ ಚಿಕ್ಕದು, ರಾಜೇಂದ್ರ ಇವೆಲ್ಲ ಒಂದು ಆ್ಯಾವ್ರೇಜ್ ಆನೆ, ವಿಕ್ರಮನು ದೊಡ್ಡದಿತ್ತು ಇದರಲ್ಲಿ.
ಹ್ಮ್. ಹೊರಗಡೆ ಹಾಕ್ತಾರೆ. ಹ್ಮ್.
ಅದನ್ನು ಓಪನ್ ಮೆಥಡಲ್ಲಿ ಬಳಸಿದ್ದು ಇದರಲ್ಲಿ.
ಹ್ಮ್.
ಅದರಲ್ಲಿ ಸುಲಭ ಇದಾಯಿತು, ಆಗ್ತದೆ. ಬಲರಾಮನ ಪಾದದಲ್ಲೇ ಅಂಬಾರಿನ ಹೊರಿಸಿದ್ದು.
ಹ್ಮ್. ಕ್ರಾಲ್ ಹಾಕಾದ್ಮೇಲೆ ಎಷ್ಟು ದಿನ ಪಳಗ್ಸಿದ್ರಿ ಸರ್?
ಆಗ ಹೆಚ್ಚು ಅಂತಂದರೆ ಭಾಳ ಅರ್ಲಿ 20 ದಿವಸ 25 ದಿವಸಕ್ಕೆಲ್ಲ ತೆಗೆದು ಬಿಡ್ತಿದ್ದೆ ಹೊರಗೆ.
20-25 ದಿನಕ್ಕೆ ಅಷ್ಟೇನೆ ಸರ್?
ಹಾಂ,
ಓ, ಭಾಳ ಇದಾಗಿ ಬೇಗ ಆ ಥರ ಒಂದು 20-25 ದಿನಕ್ಕೆ ತೆಗಿಬೇಕು ಅಂತಂದ್ರೆ ಫುಡ್.
ತೆಗೆದು ಬಿಡ್ತಿದ್ದೆ ಆಗ. ಅಂದರೆ ಕಾನ್ಸ್ಟೆಂಟ್ ಟೆನ್ಷನ್ ಇರಬೇಕು. ನಾನೇ ಅಲ್ಲೇ ಇರ್ತಿದ್ದೆ.
ಹ್ಮ್.
ಜನಗಳು ಹೇಳಿದಂಗೆ ಶೆಡ್ಯೂಲ್ ಪ್ರಕಾರ ಈ ಕೆಲಸ ಆಗಬೇಕು, ಈ ಕೆಲಸ ಆಗಬೇಕು ಅಂತ.
ಕೇಳ್ತಾ ಇದ್ರು. ಹ್ಮ್. ಹ್ಮ್.
ಸೊ ಅದು ಯಾವಾಗ ನಾವು ಮುಟ್ಟೋದು, ಮಾಡೋದು, ತಟ್ಟೋದು, ಅದು ಯಾವಾಗ ಒದೆಯೋದಿಲ್ಲ, ಮಾಡೋದಿಲ್ಲ, ತಿವಿಯೋಕ್ಕೆ ಬರೋಲ್ಲ, ಇದೆಲ್ಲ ಹಾಗೆ ಕೂಲ್ ಡೌನ್ ಎಲ್ಲ ಆದಮೇಲೆ ನಾವು ನೆಕ್ಸ್ಟ್ ಅದರ ಇನ್ನೊಂದು ಮೈಂಡಿಗೆ ಹೋಗಬಾರ್ದು.
ಹ್ಮ್.
ಇವರು ನನ್ನ ಶಾಶ್ವತವಾಗಿ ಇದು ಹೆಂಗೆ ಬಂಧನದಲ್ಲಿಟ್ಟಿರ್ತಾರೆ ಅಂತ ಹೇಳುವಂಥ ಭಾವನೆ ಬರಬಾರ್ದು.
ಹ್ಮ್. ಹ್ಮ್.
ಸ್ವಲ್ಪ ಇದಕ್ಕೆ ಬಂದಾಗ, ಹಂತಕ್ಕೆ ಬಂದಾಗ ಬೇಗ ಅದನ್ನ ಹೊರಗೆ ತೆಗಿಬೇಕು.
ಹ್ಮ್. ಹ್ಮ್.
ಹೊರಗೆ ತೆಗೆದು ಓಪನ್ ಸಿಕ್ಕಿದಾಗ ಆಗ ಒಂದು ಅಟೆಂಪ್ಟ್ ಮಾಡ್ತದೆ ಅದು, ಓ ಫ್ರೀ ಆಗಿದೆ ಅಂತ.
ಹ್ಮ್. ಹ್ಮ್.
ಆಗ ಸ್ವಲ್ಪ ನಾವು ಎಚ್ಚರದಿಂದ ಒಂದು 4-5 ದಿವಸ ಸ್ವಲ್ಪ ಎಚ್ಚರಿಕೆಯಿಂದ ಅದಕ್ಕೆ ಇರಬೇಕಾಗ್ತದೆ.
ಹ್ಮ್.
ನಮ್ಮ ಆನೆಗಳನ್ನ ಪಕ್ಕ ಇಟ್ಕೊಂಡು ಮಾಡಿಕೊಂಡು ಅಂತ ಅಲ್ಲಿಗೆ ಅವು ದಾರಿಗೆ ಬರ್ತದೆ.
ಹ್ಮ್.
ಈ ಹೊರಗೆ ಬಂದ ಮೇಲೆ 1-2 ತಿಂಗಳು ನಮ್ಮ ಇವರ ಹಿಡಿತಕ್ಕೆ ಸರಿಯಾಗಿ ಬಂತು ಅಂತೆಲ್ಲ ಆದಮೇಲೆ ಕಾಡಿಗೆ ಬಿಡ್ತೀವಿ.
ಹಾಂ ಹಾಂ, ಕಾಡಿಗೆ ಬಿಡ್ತಾ ಇದ್ರು.
ಆಗ ನಾವು ಆ ಕಾಡಿಗೆ ಬಿಟ್ಟ ಮೇಲೆ ಹಿಡ್ಕೊಂಡು ಬರುವಾಗ ಅದು ಸ್ವಲ್ಪ ಎಚ್ಚರದಿಂದ ಹೋಗಬೇಕು.
ಹ್ಮ್.
ದೂರದಿಂದ ಅದನ್ನು ಮಾತಾಡಿಸಿ ಅದು ತಿರುಗಿ ಒಂದೊಂದು ಸತಿ ಗಾಂಚಲಿ ಆಡೋದು ಎಲ್ಲ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಗಾಂಚಲಿ ಆಡಿದ್ರೆ ನಮ್ಮ ಬೇರೆ ಆನೆಯನ್ನು ತಗೊಂಡು ಹೋಗಿ ಕರ್ಕೊಂಡು ಬರೋದು ಎಲ್ಲ ಇರ್ತದೆ.
ಕರ್ಕೊಂಬರ್.
ಅದು ಸ್ವಲ್ಪ ಎಚ್ಚರ ಆಗೋ ಒಂದು ಸ್ಟೇಜಲ್ಲಿ ತಗೊಳ್ಬೇಕು.
ಹ್ಞೂ
ನಂತರ ಇನ್ನು ನೀರಿಗೆ ಮಲಗಿಸುವಾಗ, ನೀರಿಂದ ಮೈ ತೊಳೆದು ಇದೆಲ್ಲ ಮಾಡುವಾಗ ಇನಿಷಿಯಲ್ ಸ್ಟೇಜಸಲ್ಲಿ ಅದಕ್ಕೂ ನಾವು ಮೈಗೆ ಎಲ್ಲ ಉಜ್ಜಿ ಮಾಡಿ ಎಲ್ಲ ಆಗುವಾಗ ಈ ಕಚಗುಳಿ ಮಾಡಿದಂಗೆ ಆಗಿ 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 ಅದಕ್ಕೆ ಸೆನ್ಸಿಟಿವಿಟಿ ಟು ಟಚ್ ಇದು ಸ್ಪರ್ಶದ ಎಫೆಕ್ಟ್ ಆಗಬೇಕು.
ಹ್ಞೂ ಸ್ಪರ್ಶ ಜ್ಞಾನ ಇರಬೇಕು ಅಂತ. ಹ್ಞೂ
ಅದು ಆಗುವಾಗ ಆಗಿದೆ ಆದಮೇಲೆ ಇನ್ನೂ ತೊಂದರೆ ಇಲ್ಲ. ಇವರು ಹೆಂಗೆ ನೋಡ್ಕೊಳ್ತಾರೆ, ಹೆಂಗೆ ನಡ್ಕೊಳ್ತಾರೆ, ಸೊ ಅದರ ಮೇಲೆ ಹೋಗ್ತದೆ. ಸೊ ಇದಿಷ್ಟು ಕ್ರೂಷಿಯಲ್ ಸ್ಟೇಜ್. ಈ ಕ್ರೂಷಿಯಲ್ ಸ್ಟೇಜಿನಲ್ಲಿ ಸರಿಯಾಗಿ ಇದು ಅದು ನೀವು ಎಷ್ಟು ರೀತಿ ಅಟೆಂಪ್ಟ್ ಮಾಡ್ತೀರಾ, ಎಷ್ಟು ಫ್ರೀಕ್ವೆಂಟಾಗಿ ನೀವು ಅಟೆಂಪ್ಟ್ ಮಾಡ್ತೀರಾ.
ಹ್ಞೂ
ಇದು ಅಲ್ಲೇ ಇದ್ದಿದ್ದು, ಅಲ್ಲೇ ನಾನು ಇದ್ದೆ, ಹಗಲು ರಾತ್ರಿ ಸಾಯಂಕಾಲವರೆಗೂ ಅಲ್ಲೇ ಇರ್ತಿದ್ದೆ, ರಾತ್ರಿಯೂ ಅಲ್ಲೇ ಟೆಂಟಲ್ಲೇ ಮಲಗ್ತಿದ್ದೆ. ಸೊ ಅದರಿಂದ ನಾನೇ ಅಟೆನ್ಷನ್ ಆಗ್ತಿದ್ದೆ. ಎಲ್ಲ ಶೆಡ್ಯೂಲ್ ಟೈಮ್ ಅವರಿಗೆ ಇಂಥದಕ್ಕೆ ಈ ಕೆಲಸ ಆಗಬೇಕು, ಇಲ್ಲಾಂದರೆ ಇವತ್ತು ನಿಮಗೆ ಊಟಕ್ಕೆ ಅಕ್ಕಿನೂ ಕೊಡೋಲ್ಲ, ಇದು ಕೊಡೋಲ್ಲ, ಸಂಬಳನೂ ಕೊಡೋಲ್ಲ, ಏನು ಕೊಡೋಲ್ಲ ಅಂತೇಳೋ ಹಂಗೆ ಒಂದು ರೂಲ್ಸ್ಗೆ ರೂಲ್ಸ್, ನಿಯತ್ತಿಗೆ ನಿಯತ್ತು, ಕೆಲಸಕ್ಕೆ ಕೆಲಸ.
ಶಿಸ್ತು ಇರ್ತದೆ.
ಬಲರಾಮ ಇದು ಅಲ್ಲ, ಈ ಸಾಲಾನೆ ಅಂತ ಹೋಗ್ತದಲ್ಲ, ಹಾಂ, ಸಾಲಾನೆಗಳ ಜೊತೆಲಿ ಹೋಗ್ತಿದ್ದ.
ನೇರ ಅಂಬಾರಿ ಹೊರಕ್ಕೆ ಆಗಿದೆ. ಹಾಂ, ಸಾಲಲ್ಲಿ ಹೋಗ್ತಾ ಇದ್ದ.
ನಿಶಾನ ಆನೆ ಅಂತ ಒಂದು, ನಿಶಾನ ಆನೆ ಅಂತ, ಆ ನಿಶಾನ ಆನೆ ಹೋಗಿ ಹೋಗ್ತಿತ್ತು.
ನಿಶಾನ ಆನೆ. ಹಾಂ, ಆನೆಯಾಗಿ ಹೋಗ್ತಾ ಇದ್ದ, ಹಾಗೆ ಹೋಗ್ತಾ ಇದ್ದ ಬಲರಾಮ. ಹ್ಞೂ
ಹಾಂ, ಅಭಿಮನ್ಯು ಈ ಸಂಗೀತ ಕುರ್ಚಿ ಗಾಡಿ ಅದನ್ನು ಎಳಿತಾ ಇತ್ತು.
ಹಾಂ, ಅದನ್ನ ಎಳೀತಾ ಇತ್ತು. ಹ್ಞೂ
ಇದರಲ್ಲಿ ಇದು ಪಟ್ಟದಾನೆಯಾಗಿ ಗಜೇಂದ್ರನ್ನೇ ಮಾಡಿದ್ದು, ಗಜೇಂದ್ರ ವಿಕ್ರಮ.
ವಿಕ್ರಮ.
ಹಾಂ, ಇದು
ಸರ್, ನೇರ ನೀವು ಬಲರಾಮ ಆನೆನ ಅಂಬಾರಿ ಹೊರಕೆನೆ ಸಜೆಸ್ಟ್ ಮಾಡಿದ್ರಾ?
ಬಲರಾಮನ ಹೌದಲ್ಲ, ನನ್ನ ಮನಸ್ಸಲ್ಲಿತ್ತು ಅಂಬಾರಿಗೆ.
ಹ್ಞೂ
ನಾನು ನನ್ನ ಇದರಲ್ಲಿ ಇದನ್ನು ಅಂಬಾರಿಗೆ ಒಂದು ಒರೆಸ್ಬೇಕು ನನ್ನ ಪಿರಿಯಡಿನಲ್ಲಿ. ನಾನು ಇಲ್ಲಿಂದ ಹೋಗುವ ಅರಣ್ಯ ಇಲಾಖೆ ಬಿಟ್ಟು ಹೋಗೋದ್ರೊಳಗೆ ಇದಕ್ಕೆ ಒಂದು ಸತಿ ಅಂಬಾರಿ ಒರೆಸ್ಬೇಕು ಅಂತ ಹೇಳೋ ಒಂದು ಯೋಚನೆ ನನ್ನ ಮನಸ್ಸಲ್ಲಿತ್ತು.
ಹ್ಞೂ
ಸೊ ಅದು ನನ್ನ ಹೊಸದಲ್ಲಿ ಅಲ್ಲಿ ಮೂರ್ಕಲ್ ಕ್ಯಾಂಪ್ ಅಂತ ಹೇಳಿದೆ ಅಲ್ಲ, ಮೂರ್ಕಲ್ ಕ್ಯಾಂಪಿಂದ ಕಾರ್ಮಾಡು ಗೇಟ್, ಬಾರ್ಡ್ರ್ ಗೇಟ್ವರೆಗೆ ಅಲ್ಲಿ ಒಂದು ಸ್ಟ್ರೈಟು ಹೋದರೆ ನಾಗರಹೊಳೆ ಹೋಗ್ತದೆ. ನಾಗರಹೊಳೆ ಹೋಗುವಾಗ ಬಲಕ್ಕೊಂದು ರೋಡ್ ತಿರುಗಿ ಈ ಬಾಳೆಲೆ ಕಾರ್ಮಾಡು ಕಡೆಗೆ ಬರ್ತದೆ.
ಹ್ಞೂ ಹ್ಞೂ
ಸೊ ಮೂರ್ಕಲ್ ಗೇಟಲ್ಲಿ ಒಂದು ಮರಳು ಚೀಲ, ಅಲ್ಲಿ ಕಾರ್ಮಾಡು ಗೇಟಲ್ಲಿ ಒಂದು ಮರಳು ಚೀಲ ತೂಕ ಮಾಡಿಬಿಟ್ಟು ವೇಯ್ ಮಾಡಿ, ನಮಗೆ ಲ್ಯಾನ ರೇಷನ್ ಬರಲಾಗ ತೂಗಿ ತಗೊಳ್ಳೋಕ್ಕೆ ವೇಯಿಂಗ್ ಮಿಷಿನ್ ಇತ್ತು.
ಹ್ಞೂ
ವೇಯಿಂಗ್ ಮಿಷಿನಲ್ಲಿ ಆಗ ಮರಳು ಮೂಟೆ ತೂಕ ಮಾಡಿ ಇಟ್ಟಿರ್ತಿದ್ದೆ ರೆಡಿಯಾಗಿ. ಸೊ ಅದಕ್ಕೆ ಪ್ರಾಕ್ಟೀಸ್ ಮಾಡಿಸಿದ್ದೆ ಬಲರಾಮನಿಗೆ.
ಹ್ಞೂ ಬಲರಾಮಂಗೆ.
ಇದರಿಂದ ಇಷ್ಟು ವೆಯ್ಟ್ ಅದು ತೆಗೀತದೆ ಅಂತ ಇಲ್ಲಿಂದ ಮೂರ್ಕಲ್ವರೆಗೆ ತಗೊಂಡು ಹೋಗೋದು, ಅಲ್ಲಿ ಇಳಿಸ್ಬಿಡೋದು, ಅಲ್ಲಿಂದ ಆನೆ ವಾಪಸ್ ಬರೋದು. ಅಂದರೆ ಇದಕ್ಕೆ ಬನ್ನಿಮಂಟದವರೆಗೆ ಇರುವಷ್ಟದ್ದು ಅದಕ್ಕಿಂತ ಒಂದು 2 ಕಿಲೋಮೀಟ್ರ್ ಇನ್ನು ಹೆಚ್ಚೆ ದೂರ, 2-3 ಕಿಲೋಮೀಟ್ರ್ ಹೆಚ್ಚೇ ದೂರ.
ಹೆಚ್ಚು. ಹ್ಞೂ ಹ್ಞೂ
ಸೊ ಅದನ್ನು ಗ್ರ್ಯಾಜುವಲಿ ಸ್ವಲ್ಪ ಸ್ವಲ್ಪ ಹಾಕಿ ಅದನ್ನ ಹೆಚ್ಚು ಮಾಡಿ ಹೆಚ್ಚು ಮಾಡಿ ಹೆಚ್ಚು ಮಾಡಿ 1000 kg ಸಮೇತ ಮರಳು ಮೂಟೆ ಹಾಕಿ ಇದು ಮಾಡಿ ನನ್ನ ಪಾಡಿಗೆ ನಾನು ಮಾಡಿಬಿಟ್ರೆ ನಾನು ಸುಮ್ಮನೆ ಯಾರಿಗೂ ಹೇಳಿರಲಿಲ್ಲ, ಏನೂ ಇರಲಿಲ್ಲ. ಮಾಡಿ ಒಂದು ತಯಾರಿ ಅಂತ ಹೇಳೋದಿತ್ತು ಮನಸ್ಸು ಮಾಡಿ ಇಟ್ಟಿದ್ದೆ ಅದನ್ನು ತೂಕ ಹೊರೋದಕ್ಕೆ ಇದಕ್ಕೆ ಎಲ್ಲ ಇದಾಗಿ. ಸೊ ಅದು ಹಾಗೆ ಬಂದಾಗ ಇದೇನಾಯಿತು, ದಿಢೀರ್ ಅಂತೇಳಿ ಅಲ್ಲಿ ಅಷ್ಟರೊಳಗೆ ಆ drona ತೆಗೀತಾಯಿತ್ತು. ಆ drona ಎಲೆಕ್ಟ್ರಿಕ್ಯೂಷನ್ ಆಗಿ ಸತ್ತೋಯ್ತು ಇದರಲ್ಲಿ.
ಸತ್ತೋಯ್ತು.
ಆಗ ಸತ್ತೋದಾಗ ಇನ್ನು ಆನೆ ಯಾವುದು ಈಗ ಅಂಬಾರಿಗೆ ಅಂತೇಳಿ. ಆಗ ಇನ್ನೊಂದು ಸ್ವಲ್ಪ ಬ್ಯಾಚ್ ಆನೆಗಳು ಹಿಡಿದಿದ್ದು, ಅದು ಇಲ್ಲಿ ದುಬಾರೆ ಕ್ರಾಲಲ್ಲಿತ್ತು.
ಹ್ಮ್.
ಅಲ್ಲ ಚಿಟ್ಟಪ್ಪ, ಇದು ದೊಡ್ಡ ಸಮಸ್ಯೆ ಆಗ್ಬಿಡ್ತಲ್ಲಪ್ಪ, ನೀನು ಒಳ್ಳೆ ಟೈಮಿಗೆ ಶಬರಿಮಲೆಗೆ ಬೇರೆ ಹೋಗ್ಬಿಟ್ಟು ಇಲ್ಲಿ ಉತ್ತರ ಕೊಡೋಂಗಿಲ್ಲ, ಪ್ರಶ್ನೆ ಕೇಳೋಂಗಿಲ್ಲ, ಏನು ಅಲ್ಲ ಸರ್, ಎಲ್ಲ ಈಗ ನನ್ನ ತಲೆಗೆ ಇದ್ದಿದ್ದರೆ ನನ್ನ ತಲೆಗೆ ಅಯ್ಯಪ್ಪ ಸ್ವಾಮಿ ಕರ್ಕೊಂಡು ಹೋಗಿದ್ದೆ ಸುಮ್ಮನೆ, ಈಗ ಎಲ್ಲ ನನ್ನ ತಲೆಗೆ ತಾನೇ ಈಗ ಪಟ್ಟ, ಏ ನಿಮ್ಗೆ ಯಾಕೆ ಚಿಂತನೆ ಹೇಗೆ ಈಗ ಅಂತ.
ಹ್ಮ್.
ಅಲ್ಲಪ್ಪ ನೀನು ಒಳ್ಳೆ ಸುಲಭದಲ್ಲಿ ಹೇಳ್ತಾ ಇದೆಯಲ್ಲ ನಗಾಡ್ಕೊಂಡು ಅಂತೇಳಿ ಅವರು ಪಾಪ ಒಳ್ಳೆ DFO ಕೃಷ್ಣೇಗೌಡರು ಅಂಥೇಳಿ.
ಹ್ಮ್.
ಹೌದು ಸರ್, ಇನ್ನು ಇದಕ್ಕೆ ನೆಗಾಡೋದು ಇನ್ನೆಂತ ಮಾಡೋದು ಸರ್, ಇದು ನಗುವುದಾ ಅಳುವುದಾ ನೀವೇ ಹೇಳಿ ಅಂತ ಹೇಳಿದಾಗ ಆಗ್ತದೆ ಇದು. ಇದೆಲ್ಲ ಕಥೆನ ಕೇಳಿದರೆ ಅಂತ. ಈಗ ನೀವು ಯಾಕೆ ತಲೆಗೆಡಿಸ್ಕೊಳ್ತೀರ ಸರ್, ಅವ್ರಿಗೆ ಅಂಬಾರಿಗೆ ಆನೆ ಬೇಕು, ಆನೆ ಕೊಡುವ, ನಿಮಗೆ ಯಾಕೆ ಭಯ ಅಂತ. ಆದ್ದರಿಂದ ಅವರು ಟೇಬಲಲ್ಲಿ ಹಿಂಗೆ ಕೂತರು ಅಂತ. ಅಲ್ಲಪ್ಪ ಆನೆ ಕೊಡ್ತೀಯ ನೀನು ಅಂಬಾರಿ ಹೊರಲಿಕ್ಕೆ? ಉಂಟು ಸರ್ ನಮ್ಮ ಹತ್ರ, ಯಾಕೆ ಎದುರುಕೊಳ್ಳೋದು ಇದರಲ್ಲಿ? ಹೌದಾ, ಗ್ಯಾರಂಟಿ ಗ್ಯಾರಂಟಿ ಸರಿ, ಯಾವಾಗ ತೋರಿಸ್ತೀಯ ಈಗ? ನೀವು ನೋಡಿದ್ದೀರ ಸರ್, ನಿಮಗೆ ತೋರಿಸೋದೇನು ಬೇಕಾಗಿಲ್ಲ, ನಾನು ಮಾಲೆಯಲ್ಲಿ ಬಿಚ್ಚುತ್ತೀನಿ, 2 ದಿವಸ ಕಳೆದ ಮೇಲೆ ನಿಮಗೆ ಬಂದು ಹೇಳ್ತೀನಿ, ಯಾವ ಆನೆದು ಹೆಸರು ಹೇಳ್ತೀನಿ, ನಿಮಗೆ ಆನೆ ಗೊತ್ತಿದೆ ಅದ್ರ ಬೇಡ, ತೆಗೆಸೋ ಕೆಲಸ ನಂದು ಅಂತ. ಇನ್ನು ಪುಟ್ಟೇಗೌಡರು ಅಂತ SF ಇದ್ದರು, ನಾಗರಹೊಳೆ ಸಬ್ ಡಿವಿಷನ್ದು, ಅವರಿಗೆ ಹೇಳಿದರು, ಈ ಡಾಕ್ಟ್ರು ತಮಾಷೆ ಆಡೋದು, ಆ ಹುಡುಗ ಏನು ಆಟ ಆಡ್ತಾನೆ ಗೊತ್ತಿಲ್ಲ, ಒಂದು ಅರ್ಥ ಆಗೋದಿಲ್ಲ ಇವ್ರನ್ನ.
ಹ್ಮ್. ಇನ್ 4 ತಿಂಗಳು ಇರೋದು ದಸರಾ.
ಹಾಂ, ಈ ದಸರಾದ ಆನೆ ಇಲ್ಲಿಂದೇ ಹೋಗಬೇಕು ಅಂಬಾರಿ ಹೊರಲಿಕ್ಕೆ.
ಅವಾಗ ಹ್ಮ್. ಹ್ಮ್.
ಇವರು ನೇರ ಉತ್ತರ ಹೇಳೋದಿಲ್ಲ, ಅಡ್ಡ ಉತ್ತರನೂ ಪೂರ್ತಿ ಹೇಳೋದಿಲ್ಲ, ಏನೂ ಹೇಳೋದಿಲ್ಲ, ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳ್ಕೊಂಡು ಅಂತ. ಅದರಿಂದ ಅವತ್ತು ಬಂದೆ ನನ್ನ ಮನೆಗೆ. ಮಧ್ಯಾಹ್ನ ಸಾಯಂಕಾಲ ಹೊತ್ತಿಗೆ ಪುಟ್ಟೇಗೌಡರು ಬಂದರು. ಅಲ್ಲ ಡಾಕ್ಟ್ರೆ, ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ? ಹೌದು ಸರ್, ಈಗ ನೀವು ಹೋಗಿ ಮೂರ್ಕಲ್ ಹೋಗಿ ನಾಳೆ ಬೆಳಿಗ್ಗೆ 9, 9:30 ಗಂಟೆಗೆ ಹೋಗಿ. ಈಗ ಅಂಬಾರಿದು ತೂಕ ಗೊತ್ತುಂಟಲ್ಲ ಸರ್, ಈ ಬಲರಾಮ ಆನೆಗೆ ಅಷ್ಟು ತೂಕ ಮರಳಿ ಮೂಟೆ ಹಾಕ್ಸ್ಬಿಟ್ಟು ಜೊತೆ ನೀವು ಜೀಪಲ್ಲಿ ಹೋಗಿ ಹಿಂದೆ ಕಾರ್ಮಾಡು ಗೇಟಲ್ಲಿ ಕಾಯಿರಿ, ಕಿಲೋಮೀಟ್ರ್ ಎಷ್ಟು ಅಂತ ರೀಡ್ ಮಾಡ್ಕೊಳ್ಳಿ.
ಹ್ಮ್. ಹ್ಮ್.
ಮೂರ್ಕಲ್ ಈಗ ಆನೆ ಹೊರಟಲ್ಲಿಂದ ಅಲ್ಲಿಗೆ ಬನ್ನಿ ಮಂಟಪದಿಂದ ಅಂಬಾರಿಗಿಂತ 4 ಕಿಲೋಮೀಟ್ರ್ ಹೆಚ್ಚಿದೆ ಅಲ್ಲಿಗೆ ಎಲ್ಲ ನೋಡ್ಕೊಂಡು ಅಲ್ಲಿಂದ ನನಗೆ ಮಾತಾಡಿ ಸರ್ ಅಂತ.
ಹ್ಮ್.
ಆಯಿತು ಹೇಳಿ.
ಬಲರಾಮ ಅಂತ ಹೆಸರು ಬಂದಿದ್ದು ಹಂಗೇನಾ ಸರ್? ಹೆಸರು ಇಟ್ಬಿಟ್ಟಿದ್ರಾ ನೀವು ಬಲರಾಮ ಅಂತ?
ನಾನು ಆಗ ನಾನೇ ಹೆಸರು ಇಟ್ಟೆ, ಅದರ ತಾಕತ್ತು ನೋಡಿ ಬಲರಾಮ, ಭೀಮಸೇನ ನಾನೇ ಇಟ್ಟಿದ್ದು, ಎಲ್ಲದಕ್ಕೂ ಸೆಲೆಕ್ಟ್ ಮಾಡಿ.
ಹೇಳಿ. ನೀವೇನು ಇಟ್ಟಿದ್ದು ಅದಕ್ಕೆ? ಹಾಂ.
ಸೊ ಇದು ಅದೊಂದು ವರ್ಚಸ್ಸದ ಪ್ರಕಾರ ಆಗಿ ವಿಕ್ರಮ, 8 ಆನೆನ ಮನ್ಸನ ಕೊಂದಿದ್ಯಾ ನೀನೊಂದು ವಿಕ್ರಮ, ಸೊ ನೀನು ಬಲರಾಮ, ಯಾವುದು ಇಷ್ಟು ತೂಕದಲ್ಲಿ ಇಷ್ಟು ಆನೆಗಳು ಹೊರಗೆ ನಿಂತಿದ್ದರು ಆ ಕ್ರಾಲ್ನ ಮುರಿಯೋ ರೀತಿಯಲ್ಲಿ ಹೊರಗೆ ದಾಟ್ತಿದ್ದೆ.
ಹ್ಮ್. ಹ್ಮ್. ಹ್ಮ್.
ಸೊ ಅದಕ್ಕೆ ನೀನೊಂದು ತಾಕತ್ತದ ಆನೆ, ನೀನು ಬಲರಾಮ ಅಂತ.
ಅದಕ್ಕೇನೆ ಬಲರಾಮ ಅಂತ ಇಟ್ರಿ ನೀವು. ಹ್ಮ್.
ಸೊ ಇದು ವಿಕ್ರಮ, ಇನ್ನು ಸೊಂಡಿಲಲ್ಲಿ ನೀನದು ವಿಕ್ರಮ, ಇದು ಹರ್ಷ ಕೆಕ್ಕೆ ಕೆಕ್ಕೆ ಅಂತ ಅದು ಹಿಡಿಯೋದು ಸ್ವಲ್ಪ ಸಣ್ಣದಾಗಿತ್ತು.
ಹ್ಮ್. ಹ್ಮ್.
ಇದು ಯಾವುದು ಈ ಸಣ್ಣ ಮಕ್ಕಳು ಇದರಂಗೆ ಅದು ಪಡ್ಡೆ ಕೆಕ್ಕೆ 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 ಅಂತೇಳಿ ಹುಡುಗಾಟ ಆಡ್ತಿತ್ತು ಚೇಷ್ಟೆ. ಸೊ ಅದಕ್ಕೆ ಹರ್ಷ ಅಂದರೆ ಯಾವಾಗಲೂ ಒಂದು ಪ್ರೀತಿಯಿಂದ ಇರುವಂಗೆ ಇರೋದು.
ಅಲ್ಲ, ಈ ಹೆಸರು ತುಂಬಾ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ರ ಸರ್, ಅದರ ಆಟಿಟ್ಯೂಡ್ ನೋಡಿಕೊಂಡು.
ಆ ಟೈಪು ಅದರದ್ದು ಇದಕ್ಕೆ ಸಂಬಂಧಿತ ಆಗುವಂಗೆ ಅದಕ್ಕೂ ಒಂದು ಪುಕಾರ ಹೋಯ್ತು.
ಹ್ಮ್. ಹೌದು.
ಅಂದರೆ ಆಗ ಎಲ್ಲದಕ್ಕೂ ಹರ್ಷ, ವಿಕ್ರಮ, ಗಜೇಂದ್ರ, ರಾಜೇಂದ್ರ, ಭೀಮಸೇನ, ಒಂದು ಉದ್ದ ದಪ್ಪ ದೊಡ್ಡ ಆನೆ ಇತ್ತು ಒಂದು ಭೀಮಸೇನ ಅಂತ. ಅದು ಭಾಳ ಚೆನ್ನಾಗಿತ್ತು ಆನೆ. ಅಂದರೆ ಅದನ್ನು ಕೇರಳಕ್ಕೆ ಮಾರಿಬಿಟ್ರು ಅದನ್ನ. ಭಾಳ ದೊಡ್ಡದಿತ್ತು ಅದು. ಇನ್ನು ಇದಕ್ಕೆ ಆ ಬಲರಾಮ ಎಲ್ಲದಕ್ಕಿಂತ ಇಟ್ಟಿತ್ತು ಅದು.
ಹ್ಮ್.
ಭೀಮಸೇನ ಅಂತ ಅದಕ್ಕೆ ಹೆಸರು ಹಾಕಿದ್ದೆ. ಹಂಗೆ ಅದಕ್ಕೂ ಒಂದು ಕಂಪ್ಲೇಂಟ್ ಬರೆದ್ರು ಡಾಕ್ಟ್ರು, ಅವ್ರ ಸ್ವಂತ ಇಷ್ಟದಿಂದ ಹೆಸರು ಹಾಕಿದ್ದಾರೆ ಅಂತ. ಅದಕ್ಕೂ ಕನ್ಸರ್ವೇಟ್ರ್ ಬಂದರು. ಇನ್ನು ಆಗೆಲ್ಲ ಕನ್ಸರ್ವೇಟ್ರೆಲ್ಲ ತೂಕದಲ್ಲಿದ್ದರು ಅವರು, ಹಿಂಗೆ ಇರಲಿಲ್ಲ.
ಹ್ಮ್.
ಬಂದರು ನನಗೆ ಹೇಳ್ಕೊಂಡು, ಏನಪ್ಪ ಚಿಟ್ಟಪ್ಪ ಏನು ಮಾಡ್ತಿದ್ಯಾ ಹಿಂಗೆ ಇದು ಇದು ಅಂತ. ಅವ್ರೇನು ಹೇಳಲಿಲ್ಲ ನನಗೆ. ಅಲ್ಲಿಂದ ಬಾ ಈ ಆನೆ ಎಲ್ಲ ಹಂಗೆ ಎಲ್ಲ ರೌಂಡಿತ್ತು. ಈ ಆನೆ ಸರ್ ಇದಕ್ಕೆ ಹಿಂಗೆ ಹೆಸರಿಟ್ಟಿದ್ದೀನಿ, ಇದು ಹಿಂಗೆ ಸರ್, ಇದು 8 ಆನೆನ ಕೊಂದಿದೆ ಅಂತ, ಮನ್ಸನ್ನು ಕೊಂದಿದೆ ಅಂತ ಎಲ್ಲ ಪ್ರೂಫ್ ಸಿಕ್ಕಿದೆ. ಅದಕ್ಕೆ ಒಂದು ಪರಾಕ್ರಮಿ ಆಯಿತು, ಒಂದು ವಿಕ್ರಮ ಅಂತೇಳಿ ಇದಕ್ಕೆ ವಿಕ್ರಮದ ಹಾಕಿದ್ದೀನಿ.
ಹ್ಮ್.
ಇದು ಹರ್ಷ, ಇದು ಹಿಂಗೆ ಇದ್ರ ಬುದ್ಧಿ, ಅದಕ್ಕೆ ಹರ್ಷದಿಂದ ಇರ್ತದೆ ಅದು. ಏನೋ ನನ್ನ ಜೊತೆಯವರೆಲ್ಲ ಇಲ್ಲಿಗೆ ಬಂದಿಯಾಗಿದ್ದಾರೆ, ನಾನೊಬ್ಬನೇ ಅಲ್ಲ.
ಹ್ಮ್.
ಹಂಗೆ ಇವರೆಲ್ಲ ಕೈದಿಯಾಗಿರುವಾಗ ನಾನು ಯಾವ ಲೆಕ್ಕ ಅಂತ ಹೇಳ್ಕೊಂಡು ಹುಡುಗಾಟ ಆಡ್ಕೊಂಡು ಆರಾಮಲ್ಲಿ ಉಂಟದು. ಸೊ ಅದು ಹರ್ಷದಿಂದ ಇದೆ. ಬಾಕಿ ಎಲ್ಲ ಕೊರಗ್ತಾ ಇರ್ತದೆ ಮನಸ್ಸಲ್ಲಿ, ಇದು ಕೆಕ್ಕೆ ಕೆಕ್ಕೆ ನಗಾಡ್ಕೊಂಡಿರ್ತದೆ. ಅದಕ್ಕೆ ಹರ್ಷ ಅಂತ ಹಾಕಿದ್ದೀನಿ, ಇದಕ್ಕೆ ಹಿಂಗೆ ಹಾಕಿದ್ದೀನಿ, ಇದಕ್ಕೆ ಗಜೇಂದ್ರ ಅಂತ ಹಾಕಿದ್ದೀನಿ, ಇದಕ್ಕೆ ಬಲರಾಮ ಅಂತೇಳಿ ಹಿಂಗೆ ಇದ್ರ ಕತೆ ಹಿಂಗೆ ಆಗಿತ್ತು, ಅದಕ್ಕೆ ಇದಕ್ಕೆ ಬಲರಾಮ ಅಂತೇಳಿ ಗಟ್ಟಿಮುಟ್ಟು ಅಂತೇಳಿ ಬಲರಾಮ ಅಂತ ಹಾಕಿದ್ದೀನಿ ಅಂತ ಅಲ್ಲಿಂದ ನನಗೆ ಹೇಳಿದ್ರು. ಅಂತ ಒಳ್ಳೆಯ ಹೆಸರು ಇಟ್ಟಿದ್ದೀರಾ ಬಿಡಿ, ಚೆನ್ನಾಗಿದೆ ಬಿಡಿ, ಸೂಟ್ ಗುಡ್, ವೆರಿ ಗುಡ್. ನಾನು ರೆಕಾರ್ಡ್ ಮಾಡಿ ನನಗೆ ನಾಳೆನೇ ನನಗೆ ಆಫೀಸಿಗೆ ಕಳಿಸ್ಬಿಡಿ ಇದನ್ನ ಅಂತ ಹೇಳ್ಬಿಟ್ಟು ಇವರು ಹೋಗಿದ್ದಾರೆ ಮಾರನೆಗೆ, ಅವತ್ತೇ ಹೋಗಿದ್ದಾರೆ ಪುಟ್ಟೇಗೌಡರು.
ಹ್ಮ್. ಬಲರಾಮ ನೋಡೋಕ್ಕೆ.
ಹೋಗಿ ಅಲ್ಲಿ ನಾಗರಹೊಳೆಯಲ್ಲಿ ಉಳ್ಕೊಂಡು ಬೆಳಿಗ್ಗೆ ಮೂರ್ಕಳಿಗೆ ಬಂದು ಮೂರ್ಕಳಿಂದ ಬೆಳಿಗ್ಗೆನೇ ಇವರಿಗೆ ಹೇಳಿದ್ದೀನಿ, ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ಸ್ ಇದೆ, ಮರಳು ಮೂಟೆ ಹಾಕೋದು. ಮರಳು ಮೂಟೆ ಹಾಕಿದ್ದು ಎಲ್ಲ ನೋಡಿ ತೂಗೋದನ್ನ ತೂಕ ಸಮೇತ ಎಲ್ಲ ನೋಡಿದ್ದಾರೆ, ಅವ್ರು ಹಾಕ್ಸಿದ್ದಾರೆ. ಬೆನ್ನಿಗೆ ಹಾಕ್ಕೊಂಡು ಅವರಿಂದ ಜೀಪಲ್ಲಿ ಇವರು ಹೋಗಿದ್ದಾರೆ. ಹೋಗಿ ಆನೆ ಆರಾಮಲ್ಲಿ ಎತ್ಕೊಂಡು ಹೋಗಿ ಮೂರ್ಕಲ್ ಗೇಟ್ ಹತ್ರ, ಕಾರ್ಮಾಡು ಗೇಟ್ ಹತ್ರ, ಬಾರ್ಡ್ರ್ ಗೇಟ್ ಹತ್ರ, ಈ ಅಭಿಮನ್ಯುಗೆ ಗುಂಡೇಟಾಗಿದ್ದ ಇದ್ದ ಅದೇ ಜಾಗ ಅಲ್ಲಿ ಕಾರ್ಮಾಡು ಗೇಟ್ ಹತ್ರ ಅಲ್ಲಿ ಅದನ್ನು ಮರಳು ಮೂಟೆ ನಿಲ್ಲಿಸ್ಬಿಟ್ಟು ಆನೆ ವಾಪಸ್ಸು ಅದ್ರ ಪಡೆಗೆ ವಾಪಸ್ ಬಂತು.
ಹ್ಮ್.
ಅವರು ನಾನು ಈ ಮೂರನೇ ದಿವಸ ಒಂದು ಮಾಲೆಲ್ಲ ಬಿಚ್ಚಿ DF ಹತ್ರ ಹೋಗುವಾಗ ಅವರಿಗೆ ಮಾಹಿತಿ ಎಲ್ಲ ಬಂದಿದೆ, ಅವ್ರು ಕೊಟ್ಟಿದ್ದಾರೆ ಎಲ್ಲ.
ಹ್ಮ್.
ಸರ್ ಡಾಕ್ಟ್ರು ರೆಡಿ ಮಾಡಿ ಇಟ್ಟಿದ್ದಾರೆ, ಯಾವ ತೊಂದರೆ ಇಲ್ಲ,
ನೋಡಿ ಖುಷಿಯಾಗಿದೆ.
ಆನೆ ರೆಡಿ ಉಂಟು, ಏನು ಭಯಪಡಬೇಡ ಅಂತೇಳಿ. ಆಮೇಲೆ ಇನ್ನು 3 ದಿವಸ ಕಳೆದ ಮೇಲೆ 4ನೇ ದಿವಸ DFO ಬನ್ನಿರಿ ಡಾಕ್ಟ್ರೆ ಹೋಗೋಣ ಒಂದು ಸತಿ ಅಂತೇಳಿ ಅವರು ಜೊತೇಲಿ ಬಂದರು. ಹೋಗಿ ಅವರು ಎದುರು ಜೊತೆಯಲ್ಲೇ ಇದು ಮಾಡಿ ಅವರು.
ಅದೇ ಫಸ್ಟ್ ಬಲರಾಮ ಅಂಬಾರಿನ ಹೊತ್ತಿದ್ದು. 14 ಬಾರಿ ಅಂಬಾರಿನ ಹೊತ್ತಿದ್ದು ಬಲರಾಮ ಸರ್.
ಹಾಂ,
ಅದಾದ್ಮೇಲೆ ರಿಟೈರ್ಮೆಂಟ್ ಆಯಿತು ಅವನಿಗೆ. ಅಂದರೆ ಹುಷಾರಿರ್ತಿಲ್ವ ಏನು ಸರ್ ಅವನು? 1.5 ವರ್ಷದ ಹಿಂದೆ ನಮ್ಮೆಲ್ಲರನ್ನೂ ಬಿಟ್ಟು ಹೋದ.
ಅಲ್ಲ, ಅದು ವಯಸ್ಸು ಆಗಿತ್ತು ಒಂದು.
ಹ್ಞೂ
ಇನ್ನು ಮರಣಕ್ಕೆ ಮದ್ದುಗಳಿಲ್ಲ ಸರ್ವಜ್ಞ ಅಂತ.
ಹ್ಞೂ
ಅದು ಆ್ಯಕ್ಚುಲಿ ಬಲರಾಮನಿಗೆ ಅದು ತದನಂತರ ಗೊತ್ತಾಗಿದ್ದು ನಮಗೆ. ವೈದ್ಯಕೀಯ ಪರೀಕ್ಷೆ ಮಾಡಿಸುವಾಗ, ರಕ್ತ ಪರೀಕ್ಷೆ ಮಾಡುವಾಗ ಅದರಲ್ಲಿ TB ಟ್ಯೂಬರ್ಕುಲೋಸಿಸ್ ಇತ್ತು.
TB ಇತ್ತು ಅಂತ. ಹ್ಞೂ
ಸೊ ಅದು ಮೈಸೂರಿಗೆ ದಸರಾದಲ್ಲಿ ಯಾರು ಬರ್ತಾರೆ ಯಾರು ಹೋಗ್ತಾರೆ ಎಲ್ಲರೂ ಆಗ ಇಷ್ಟು ರಿಸ್ಟ್ರಿಕ್ಟ್ ಮಾಡ್ತಿರಲಿಲ್ಲ.
ಹ್ಞೂ
ಎಲ್ಲರೂ ಹೋಗೋದು, ಫೋಟೋ ತೆಗೆಸ್ಕೊಳ್ಳೋದು, ಜನ ಹೋಗೋದು ಬರೋದು, ಅಲ್ಲಿ ಅಟ್ಯಾಕ್ ಆಯಿತು. ಅಥವಾ ಆ ಒಂದು ಕೀಪರ್ ಒಂದು ಅದೇ ಅವನು ಅಂತ ತಿಮ್ಮ ಅಂತೇಳಿ ಮಾಡ್ತಿದ್ದ, ಅವನ ಒಂದು ಸತಿ ಅವನಿಗೆ ಆಗಿತ್ತು.
ಹ್ಞೂ ಹಾಂ, TB.
ಅಂದರೆ ಅವನಿಗೆ ಇದೆಲ್ಲ ಆಗುವಾಗ ಅವನಿಗೆ ಹೇಳಿದ್ದೆ ನಾನು, ನೋಡಪ್ಪ ನೀವು ಹೋಗಿ ಒಂದು ನನಗೆ ರಿಪೋರ್ಟ್ ತರಬೇಕು, ನಿನಗೆ TB ಇದ್ದಂಗಿದೆ, ನೀನು ಹೋಗಿ ಪರೀಕ್ಷೆ ಮಾಡಿಸಿ ಒಂದು ವರದಿ ತರಬೇಕು, ನಿನ್ನಿಂದ ಈಗ ನಿನಗೆ ಮಾತ್ರ ಅಲ್ಲ ಆನೆಗೂ ಸಮೇತ ಅಂಟುವಂಥ ಇದಿದೆ ಅಂತ, ಚಾನ್ಸಸ್ ಇದೆ ಅಂತ.
ಹ್ಞೂ ಚಾನ್ಸಸ್. ಹ್ಞೂ
ಸೊ ಅದು ಅವನು ಹೋಗಿ, ಅವನು ಬಡ್ಕಲ್ ಆಗಿಬಿಟ್ಟಿದ್ದ. ಅಲ್ಲಿಂದ ಹೋಗಿ ಟ್ರೀಟ್ಮೆಂಟೆಲ್ಲ ತಗೊಂಡು ಅಲ್ಲಿಂದ ಆನೆಗೆ TBಗೆ ನಮಗೆ ಈ ಮನುಷ್ಯರಂಗೆ ಅಲ್ಲ, ಅದಕ್ಕೆ ಮಾತ್ರೆ ನುಂಗಿಸ್ಬೇಕು. ಈ ಆನೆಗಳಿಗೆ ಹೆಚ್ಚು ಕಡಿಮೆ ಅಂತ ಹೇಳಿದ್ರೆ 50-60 ಮಾತ್ರೆ ಕೊಡಬೇಕು ಒಂದೇ ಸತಿಗೆ ಅದು.
ಹ್ಞೂ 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 50-60 ಮಾತ್ರೆ.
ಹಾಂ, 50-60 ಮಾತ್ರೆ ಕೊಡಬೇಕು ನಾವು ಟ್ಯಾಬ್ಲೆಟು.
ಹ್ಞೂ ಹ್ಞೂ
60 ಮಾತ್ರೆ ತಿನ್ನುವಾಗ ಇದಕ್ಕೆ ಸ್ಮೆಲ್ ಗೊತ್ತಾಗ್ಬಿಡ್ತದೆ ಇದರಲ್ಲಿ.
ಹ್ಞೂ
ಅದು ಕಷ್ಟಪಟ್ಟು ಅರ್ಧ ಹೋಗಿಸ್ಬೋದು, ಕಷ್ಟಪಟ್ಟು ಅರ್ಧ ತಿನ್ನಿಸ್ಬೋದು ಅಂತ.
ಹ್ಞೂ
ಇದರಲ್ಲಿ ಜಬರ್ದಸ್ತಿಯಲ್ಲಿ ಬೆಲ್ಲ ಆಗಿಲ್ಲ ಅದು ಇದೆಲ್ಲ ಸೇರಿಸಿ ಮಾಡಿ ಅದು ಇದೆಲ್ಲ ಕೊಟ್ಟು ಅದನ್ನು ಆಲ್ಮೋಸ್ಟ್ ಒಂದು ಹಂತಕ್ಕೆ ಮಾಡಿದ್ದೆ, ಇದು ಮಾಡಿ.
ಹ್ಞೂ
ಬಟ್ ತದನಂತರ ನಾನು ವರ್ಗಾವಣೆಯಾಗಿ ಬೆಂಗಳೂರಿಗೆ ಹೋಗ್ಬಿಟ್ಟೆ.
ಹೋದ.
ಬೆಂಗಳೂರಿಗೆ ಹೋಗ್ಬಿಟ್ಟು ಅಲ್ಲಿಂದ ನಾನು ರಿಟೈರ್ಡ್ ಆಗಿ ಬಂದ ಮೇಲೆ ನಂತರ ಪುನಃ ಇದಾದ ಮೇಲೆ ಅದು ಸತ್ತಿದ್ದು.
ಹ್ಞೂ
ಆಗ ಕೇರ್ ಸ್ವಲ್ಪ ಸರಿಯಾಗಲಿಲ್ವಾ ಅಥವಾ ಅದು ವಯಸ್ಸಾಗಿತ್ತು, ಅದು ರೋಗ
ಹ್ಞೂ ಎಷ್ಟು ವರ್ಷ ಆಗಿತ್ತು ಸರ್ ಅವನಿಗೆ? ಎಷ್ಟು ವರ್ಷ ಆಗಿತ್ತು?
ಹೇಗಿದ್ರು ಅದು ಹೆಂಗಿದ್ರು ಒಂದು 65-70 ವರ್ಷ ಅದು ಆನೆ ಅದು ಸಾಯುವಾಗ ಇದರಲ್ಲಿ.
ಹ್ಞೂ ಹ್ಞೂ
ಸೊ ಆಗ ಅದು TB May slow killer ಅದು.
ಹ್ಞೂ
ಅದು ಇದಾಗಿ ಅದು ಪೂರ್ತಿ ಡೋಸೇಜ್ ನಂತರ ಒಂದು ವರ್ಷ ಆದಮೇಲೆ ಇನ್ನೊಂದು ಸತಿ ಕೊಡಬೇಕು, ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು, ಅದನ್ನು ಪುನಃ ಪ್ರಿಕಾಷನ್ನು ತಗೊಂಡು ಇದು ಮಾಡಬೇಕು. ಸೊ ಹಾಗೆ ಅದಕ್ಕೆ ಆಗದೇ ಆಗ್ಬಿಡ್ತು, ಸುಸ್ತಾಗಿ ಆನೆ ನಿತ್ರಾಣ ಆಗಿ ವಯಸ್ಸು ಇದಾಗಿ ಹಾಗೆ ಹೋಗಿದೆ ಅಷ್ಟೇ, ಇನ್ನು ಬೇರೆ ಹಾಂ ಹಂಗೆ ಇನ್ನು
ಹಾಗೆ ಅದೇ 1.5 ವರ್ಷ ಆಯಿತು ಅವನು ಹೋಗಿ. ಅದಾದಮೇಲೆ ನಮ್ಮ ಅರ್ಜುನ ಅಲ್ವಾ ಸರ್ ಬಂದಿದ್ದು?
ಅದಾದಮೇಲೆ ಅರ್ಜುನ ಬಂದಿದ್ದು.
ಅರ್ಜುನ ಬಂದಿದ್ದು.